ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರೈತರ ಚಾನಲ್ ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಸಾಕಷ್ಟು ಬಾರಿ ಹೇಳ್ತಿದ್ದೆ. ಅಂಥದ್ದು ಒಂದು ವಿಶೇಷ ವಿಡಿಯೋ ಅಂತಂತ ಹೇಳ್ಬೋದು. ನಮ್ಮ ಈ ಹೈದರಾಬಾದ್ ಕರ್ನಾಟಕ ಭಾಗ ಅಂದ್ರೆ ನಮ್ಮ ಬಿಸಿಲಾಡು, ಅದು ಉತ್ತರ ನಮ್ಗೆ ಇದೇ ಇರಲಿ ಅಂದ್ರೆ ಹಾವೇರಿ ಭಾಗಕ್ಕೆ, ಗದಗ ಈ ಥರ ಬಂದ್ರು ಅರೆಮಲೆನಾಡು ಭಾಗಕ್ಕೆ ಹೋದ್ರೂ ಈ ಆ್ಯಪಲ್ ಆಗುತ್ತಾ ಇಲ್ಲ ಅಂತ ಒಂದು ಭಾಳಷ್ಟು ಮಂದಿಗೆ ಒಂದು ಡೌಟ್ ಐತಿ. ಆದ್ರೆ ಇಲ್ಲಿ ಎರಡೇ ವರ್ಷದಲ್ಲಿ ಆ್ಯಪಲ್ ಬಿಡುವಂಥ ಬೆಳೆದಂಥ ಒಬ್ಬ ಇಂಜಿನಿಯರ್ ನಮ್ಮಲ್ಲಿದ್ದಾರೆ. ಅವರು ವೃತ್ತಿಯಲ್ಲಿ ಇಂಜಿನಿಯರ್ ಆದ್ರೆ ತಮ್ಮ ತೋಟದಲ್ಲಿ ಇವತ್ತು ಆ್ಯಪಲ್ ಬೆಳೆದು ತೋರ್ಸಿರೋದು ಎರಡೇ ವರ್ಷ ಗಿಡದಲ್ಲಿ. ಅದು ಯಾವ ಥರ ಆ್ಯಪಲ್ ಅವ್ರು ಬೆಳೆದ್ರು ಅಂತ ಅವ್ರ ಜೊತೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ನಿಮ್ಮ ವಿಳಾಸ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ಸರ್. ಓಕೆ, ನನ್ನ ಹೆಸರು ಪರಶುರಾಮ್ ಕಲಾಲ್ ಬಂಡಿ ಅಂತ.
ಹ್ಞೂ ಸರ್.
ಸೊ ನಮ್ಮೂರು ಬಂದ್ಬಿಟ್ಟು ಗಜೇಂದ್ರಗಡದ ಹತ್ರ ಉಣಚಗೇರಿ, ಆ, ಗಜೇಂದ್ರಗಡ ತಾಲೂಕು, ಗದಗ ಡಿಸ್ಟಿಕ್ ಬರ್ತದೆ.
ಹ್ಞೂ ಸರ್. ಹ್ಞೂ ಸರ್.
ಆ, ಗಜೇಂದ್ರಗಡದಿಂದ ಇಲ್ಲಿಂದ ಎರಡೂವರೆ ಕಿಲೋಮೀಟರ್ ಆಗುತ್ತೆ.
ಸರ್, ನೀವು ಆ್ಯಪಲ್ ಬೆಳಿಬೇಕಂತ ಯಾಕೆ ಬಂತು ಸರ್? ಯಾಕೆ ನೋಡಿದ್ರೆ ಇಂಜಿನಿಯರಿಂಗ್ ಓದಿರಿ, ಒಳ್ಳೆ ಕೈಗೆ ತುಂಬ ಸಂಬಳ ಸಿಗಂತ ಜಾಬ್, ಅದು ನೀವು ಒಳ್ಳೆ ಕ್ಷೇತ್ರದಲ್ಲಿ ಇದೀರಿ.
ಆ, ಹೌದೌದು, ಇದೆ ಇದೆ. ಆ, ಇದು ನಮ್ಮದು ಪಿತ್ರಾರ್ಜಿತ ಆಸ್ತಿ. ಆಮೇಲೆ ನಮ್ಮದು ಫ್ಯಾಮ್ಲಿನೇ ಒಂಥರ ಇದು ಏನು ಕೃಷಿ ಆಧಾರಿತ ಫ್ಯಾಮ್ಲಿ.
ಹ್ಞೂ
ಸೊ ಮೊದ್ಲಿಂದನೂ ನಮಗೆ ಒಂಥರ ಕೃಷಿಯಲ್ಲಿ ಇಂಟ್ರೆಸ್ಟ್ ಇತ್ತು.
ಹ್ಞೂ ಸರ್.
ಸೊ ಅದು ಹೆಂಗಂದ್ರೆ ಇಂಜಿನಿಯರಿಂಗ್ ಅಂದ್ರೆ ಒಂಥರ ಅದು ಪ್ರೊಫೆಷನಲ್ ಪ್ಲಸ್ ಪ್ಯಾಷನ್.
ಹ್ಞೂ
ಇದು ಒಂಥರ ಹೆಂಗಂದ್ರೆ ಪ್ಯಾಷನ್.
ಹ್ಞೂ
ಸೊ ಇದು ಇದರಲ್ಲಿ ಏನಾದರೂ ಒಂದು ಹೊಸದಾಗಿ ಮಾಡೋಣ ಅಂತ ಸರ್ಚ್ ಮಾಡ್ತಾ ಇದ್ವಿ. ಸೊ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಒಂದಿಷ್ಟು ಆ್ಯಪಲ್ ವೆರೈಟೀಸ್ ಬಗ್ಗೆ ಗೊತ್ತಾಯಿತು.
ಹ್ಞೂ ಸರ್.
ಅದು ಹೆಂಗಂದ್ರೆ ಆ, ಈ ಈ ಥರದ ವೆರೈಟಿಗಳು ಹಾಟ್ ಕ್ಲೈಮೇಟಲ್ಲೂ ಕೂಡ ಬರ್ತಿದ್ದಾವೆ, ಆ, ಈ ಥರದ ವೆರೈಟಿಗಳು ಡೆವಲಪ್ ಮಾಡಿದ್ದಾರೆ ಅಂತ. ಸೊ ಅದನ್ನು ನಾವು ಸರ್ಚ್ ಮಾಡ್ಕೊಂತ ಹೋದಾಗೆಲ್ಲ ಗೊತ್ತಾಯಿತು. ಸೊ ಆ ವೆರೈಟೀಸ್ನ ತಗೊಂಬಂದು ಪ್ಲಾಂಟೇಶನ್ ಮಾಡಿ ಎರಡು ವರ್ಷ ಆಯಿತು. ಎರಡು ವರ್ಷದ ನಂತರ ನಮ್ಗೆ ಇವಾಗ ಸದ್ಯಕ್ಕೆ ಆ, ಫಲ ಬರ್ತಾ ಇದೆ.
ಎರಡು ವರ್ಷಕ್ಕೆ ಸರ್?
ಹೌದು, ಎರಡು ವರ್ಷಕ್ಕೆ ಇವಾಗ ಒಂಥರ ಒಂದೊಂದು ಗಿಡಕ್ಕೆ ಎರಡು ಕೆ ಜಿ, ಎರಡೂವರೆ ಕೆ ಜಿ ಅಷ್ಟು ಬರ್ತಾ ಇದೆ.
ಹ್ಞೂ ಹ್ಞೂ
ಒಳ್ಳೆ ಕಲರು ಕ್ವಾಲಿಟಿ ಎಲ್ಲಾನು ಬರ್ತಾ ಇದೆ ಚೆನ್ನಾಗಿ.
ಸರ್, ಈಗ ನೀವು ಎರಡು ವರ್ಷದ ಗಿಡ ಈಗೆಲ್ಲ ಕಾಯಿ ಸಿಗುತ್ತೆ ಒಂದು ಎರಡು ಕೆ ಜಿ ಅಂತ ಹೇಳ್ತೀರಿ ಸರ್.
ಓಕೆ. ಹ್ಞೂ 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 ಹ್ಞೂ.
ಇವನ್ನ ಸಾಲಿನ ಸಾಲು ಹೆಂಗೆ ಹಚ್ಚಿದ್ರಿ? ಆಮೇಲೆ ಗಿಡ ತಳಿ ಯಾವುವು?
ಇದು ಆ್ಯಕ್ಚುಲಿ ಅನ್ನ ಅಂತ ಒಂದು ವೆರೈಟಿ ಇದೆ, ಆಮೇಲೆ ಗೋಲ್ಡನ್ ಡೋರ್ಸೆಟ್ ಅಂತ ಒಂದು ವೆರೈಟಿ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಸೊ ಇವನ್ನ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಇದು ಗೋಲ್ಡನ್ ಡೋರ್ಸೆಟ್ಟು ಅಂದರೆ ಗೋಲ್ಡನ್ ಕಲರಲ್ಲಿ ಕಲರ್ ಬರ್ತದೆ ಇದಕ್ಕೆ.
ಹ್ಞೂ ಸರ್. ಹ್ಞೂ ಸರ್.
ಅದು ಅನ್ನ ಬಂದ್ಬಿಟ್ಟು ಅದು ರೆಡ್, ಫುಲ್ ರೆಡ್ ಆಗಿ ಬರ್ತದೆ.
ಹ್ಞೂ ಸರ್.
ಸೊ ಇವೆರಡನ್ನೂ ಪಾಲಿನೇಷನ್ಗೆ ಹೆಲ್ಪ್ ಆಗೋ ಥರ ನಾವು ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಞೂ ಸರ್.
ಇಲ್ಲಿ ನಮ್ದು ಸೈಜ್ ಬಂದ್ಬಿಟ್ಟು ಒಂಬತ್ತು ಬೈ ಒಂಬತ್ತು ಇಟ್ಟಿದ್ದೀವಿ.
ಒಂಬತ್ತು ಬೈ ಒಂಬತ್ತು ಸರ್.
ಹೌದು, ಆ ಗಿಡದಿಂದ ಗಿಡಕ್ಕೆ ಒಂಬತ್ತು, ಸಾಲಿಂದ ಸಾಲು ಒಂಬತ್ತು ಇಟ್ಟಿದ್ದೀವಿ.
ಹ್ಞೂ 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 ಸರ್.
ಈ ಅಂತರ ಬಂದ್ಬಿಟ್ಟು ಅದು ಕೆಲವೊಂದು ಜನ ಕೆಲವು ಥರ ಹೇಳ್ತಾರೆ.
ಹ್ಞೂ
ನಮಗೆ ಇದು ಒಂಥರ ಹೆಂಗಂದ್ರೆ ಈ ಕಡೆ ಹೈ ಡೆನ್ಸಿಟಿನಲ್ಲ, ಆ ಕಡೆ ಲೋ ಡೆನ್ಸಿಟಿನಲ್ಲ ಅನ್ನೋ ಥರ ಆ, ಇದನ್ನ ಒಂಬತ್ತು ಒಂಬತ್ತು ಇಟ್ಟಿದ್ದೀವಿ.
ಹ್ಞೂ ಸರ್. ಹ್ಞೂ ಸರ್.
ಆ, ಪರವಾಗಿಲ್ಲ, ಇದು ಯಾವುದೇ ಥರದ ತೊಂದರೆ ಇಲ್ಲದೆ ಒಂಬತ್ತು ಒಂಬತ್ತು ಡಿಸ್ಟೆನ್ಸ್ ಅಲ್ಲಿ ಚೆನ್ನಾಗಿ ಬರ್ತಿದಾವೆ ಗಿಡಗಳು.
ಸರ್, ಒಳ್ಳೆ ಉದ್ಯೋಗ ಇತ್ತು, ಯಾಕೆ ಈ- ಈ ಬಿಸಿಲಾಗ ಬಂದು ಆ್ಯಪಲ್ ಬೆಳೆಯಕ್ಕೆ ಪ್ರಯತ್ನ ಮಾಡಿ?
ಹ್ಮ್ ಹ್ಮ್. ಇಲ್ಲ, ಇದು ಆಕ್ಚುಲಿ ನಮ್ಗೆ ಒಂಥರ ಆ, ಕೃಷಿಯಲ್ಲಿ ಇಂಟ್ರೆಸ್ಟ್ ಇದೆ.
ಹಾಂ
ಆ, ಅದ್ರ ಜೊತೆಯಲ್ಲಿ ಇವಾಗ ಸ ನಮ್ಗೆ ಸಾಫ್ಟ್ವೇರ್ ಇದಾಗಿರೋದ್ರಿಂದ, ಫೀಲ್ಡ್ ಆಗಿರೋದ್ರಿಂದ ಸಂಡೇ ಸ್ಯಾಟರ್ಡೆ ಯಾವಾಗಲೂ ಫ್ರೀ ರಜೆ ಇರ್ತದೆ.
ಹ್ಞೂ ಸರ್.
ಸಂಡೇ ಸ್ಯಾಟರ್ಡೆ ಏನಾದರೂ ಒಂದು ಹೊಸದಾಗಿ ಈ ನಮ್ಮ ಜಮೀನಲ್ಲಿ ಬಂದು ಏನಾರು ಒಂದು ಮಾಡೋಣ ಅಂತ ಒಂದು ಉದ್ದೇಶ ಇತ್ತು.
ಹ್ಞೂ
ಸೊ ಅದರಲ್ಲಿ ಹುಡುಕ್ತಾ ಇರ್ಬೇಕಾದ್ರೆ ಇದೇನೋ ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು.
ಹಾಂ ಹಾಂ
ಆ, ಹಂಗಾಗ್ಬಿಟ್ಟು ಇವು ಇವುಗಳನ್ನ ತಗೊಂಬಂದು ಪ್ಲಾಂಟೇಶನ್ ಮಾಡಿದ್ವಿ.
ಸರ್, ಎಲ್ಲಾರು ನೋಡಿದ್ರಾ ಅಥವಾ ಪ್ರಯತ್ನ ಮಾಡಿದ್ರಾ?
ಆ, ಆ, ನಾವೆಲ್ಲೂ ಹೋಗಿ ವಿಸಿಟ್ ಮಾಡಿಲ್ಲ, ಬಟ್ ಆನ್ಲೈನಲ್ಲಿ ನೋಡಿದ್ದೆ, ಅಂದರೆ ಯೂಟ್ಯೂಬ್ಸಲ್ಲಿ, ಆಮೇಲೆ ಕೆಲವೊಂದಿಷ್ಟು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದ್ದೆ.
ಹ್ಞೂ ಹಾಂ ಹ್ಞೂ ಸರ್.
ಈ ಚಿತ್ರದುರ್ಗದಲ್ಲಿ ಒಬ್ರು ಬೆಳೆದು ಬೆಳೆದಿದ್ದಾರೆ, ಆಮೇಲೆ ಬೆ- ಬಿಜಾಪುರದಲ್ಲಿ ಒಬ್ರು ಬೆಳೆದಿದ್ದಾರೆ ಅಂತ.
ಹ್ಞೂ ಸರ್.
ಸೊ ಅವನ್ನೆಲ್ಲ ನೋಡಿದಾದ್ಮೇಲೆ ನಮಗೆ ಒಂಥರ ಆ, ನಮ್ಮಲ್ಲಿ ಆಗುತ್ತನ್ನೋ ಒಂದು ಕನ್ಫರ್ಮೇಶನ್ ಬಂತು.
ಹ್ಞೂ ಸರ್. ಹ್ಞೂ ಸರ್.
ಅದಾದ್ಮೇಲೆನೆ ನಾವು ಪ್ಲಾಂಟ್ಸ್ ತಗೊಂಬಂದು ಪ್ಲಾಂಟೇಶನ್ ಮಾಡಿದ್ವಿ.
ಮಾಡಿದ್ದು ಸರ್.
ಹಾಂ, ಇವಾಗ ಟೂ ಇಯರ್ಸ್ ಆಯಿತು.
ಪ್ಲಾಂಟೇಶನ್ ಮಾಡಿ ಎಷ್ಟು ದಿವಸ?
ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿಯಲ್ಲಿ ನಾವು ಇವನ್ನ ಪ್ಯಾಕೆಟ್ ಮಾಡಿ ಇಟ್ಟಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಸೊ ಜನವರಿಯಲ್ಲಿ ಪ್ಯಾಕೆಟ್ ತಗೊಂಬಂದು ಜ- ಜಮೀನಲ್ಲಿ ಪ್ಲಾಂಟೇಶನ್ ಮಾಡಿದ್ದೀವಿ. ಸೊ ಇವಾಗ ಎರಡು ವರ್ಷ ಆಯಿತು. ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಎರಡು ವರ್ಷ ಆಯಿತು. ಎರಡು ವರ್ಷ ಎರಡು ತಿಂಗಳಾಯಿತು.
ಎರಡು ವರ್ಷ ಎರಡು ತಿಂಗಳಾಯ್ತು ಸರ್.
ಹ್ಞೂ ಹೌದು
ಹಾಂ ಹಾಂ ಸರ್, ಈಗ ಎಷ್ಟೋ ಜನ ಕೈ ಸುಟ್ಕೊಂಡಾರ.
ಹೌದು. ಆ, ಕೈ ಸುಟ್ಕೊಳ್ಳೋದು ಅಂತಂದ್ರೆ ಇದ್ರದ್ದೊಂದು ಪ್ರಾಪರ್ ಮೆಥಡ್ ಇರುತ್ತೆ.
ಹಾಂ
ನಾವು ಯಾವುದೇ ಕೆಲಸ ಮಾಡಿದ್ರು ಅದ್ರದ್ದು ಎಲ್ಲ ತಿಳ್ಕೊಬೇಕು, ಬ್ಯಾಕ್ಗ್ರೌಂಡು ಅದ್ರ ಆಗು ಹೋಗುಗಳನ್ನ ತಿಳ್ಕೊಂಡು ನಾವು ಸ್ಟಾರ್ಟ್ ಮಾಡಬೇಕು.
ಹಾಂ ಹಾಂ ಹಾಂ
ಕೆಲವು ಜನ ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಇವಾಗೆಲ್ಲ ಆಪಲ್ ಆಗಿ ಸಿಗ್ತದಂತೆ ಅದ್ ತಗೊಂಬಂದ್ ಹಚ್ಕೊಂಡ್ಬಿಡ್ತಾರೆ, ತಗೊಂಬಂದ್ ಪ್ಲಾಂಟೇಶನ್ ಮಾಡ್ಬಿಡ್ತಾರೆ.
ಹಾಂ ಹ್ಞೂ ಹಾಂ
ಅವ್ರು ಏನ್ ಅನ್ಕೊಂಡ್ಬಿಟ್ಟಿರ್ತಾರೆ ಅಂದ್ರೆ ಬೇರೆ ಗಿಡಗಳ ತರ ಅದಕ್ಕೇನು ಮೇಂಟೆನೆನ್ಸ್ ಏನು ಇರಲ್ಲ, ಹಂಗೆ ನಾವು ಮಾವಿನ ಗಿಡ ತರ ತಗೊಂಬಂದ್ಬಿಟ್ಟು ಮಾವಿನ ಗಿಡ ತರ ಪ್ಲಾಂಟೇಶನ್ ಮಾಡ್ಬಿಟ್ರೆ ಅದು ಸೀಸನ್ ಟೈಮಲ್ಲಿ ತಾನೇ ಹೂ ಬಿಡ್ತದ, ಸೀಸನ್ ಟೈಮಲ್ಲಿ ತಾನೇ ಕಾಯಿ ಬಿಡ್ತದ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಸರ್.
ಬಟ್ ಇದು ಆ್ಯಪಲ್ ಹಂಗಲ್ಲ. ಇದಕ್ಕೊಂದು ಆ, ಇಂಥ ಸ ಟೈಮಲ್ಲಿ ಇದೇ ತರ ಒಂದಿಷ್ಟು ಪ್ರೊಸೀಜರ್ಸ್ ಇದಾವೆ, ಮೆಥಡ್ಸು.
ಹ್ಞೂ
ಸೊ ಅವನ್ನೆಲ್ಲಾನು ನಾವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಮಾತ್ರ ನಮಗೆ ಚೆನ್ನಾಗಿ ಫಲ ಸಿಗಕ್ಕೆ ಸಾಧ್ಯ.
ಹ್ಞೂ ಸರ್. ಹಾಂ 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 ಅಂದ್ರೆ ಸರ್, ಒಂದು ಅದು ಯಾವ ಥರ ಸರ್ ನಾವು ಚೆನ್ನಾಗಿ ಅಂತಂದ್ರೆ ಯಾವ ಥರ ನೋಡ್ಬೋದು ಸರ್?
ಚೆನ್ನಾಗಂತಂದ್ರೆ ಇದ್ರದ್ದು ಪ್ರೊಸೀಜರ್ ಇದೆ ರೀ, ಸ್ಟ್ಯಾಂಡರ್ಡ್ ಪ್ರೊಸೀಜರು.
ಹಾಂ ಸರ್.
ಹೆಂಗಂದ್ರೆ ಇದು ಆ್ಯಕ್ಚುಲಿ ನಮ್ದು ಬ ನಮ್ಮ ಕಡೆ ವೆರೈಟಿ ಬಂದ್ಬಿಟ್ಟು ಇದು ನಾವು ಡಿಸೆಂಬರಲ್ಲಿ ಅಥವಾ ನವೆಂಬರ್ ಎಂಡಲ್ಲಿ, ಡಿಸೆಂಬರಲ್ಲಿ ನಾವು ಇದನ್ನ ಪ್ರೂನಿಂಗ್ ಮಾಡಿ ಕಟಿಂಗ್ ಮಾಡಿ ತಗೊಳ್ತೀವಿ, ಕಟಿಂಗ್ ತಗೊಳ್ತೀವಿ.
ಹಾಂ ಸರ್. ಹಾಂ ಸರ್. ಡಿಸೆಂಬರ್ನಲ್ಲಿ ಸರ್?
ಹೌದು, ಡಿಸೆಂಬರ್ ಫಸ್ಟ್ ವೀಕು ಇಲ್ಲಾಂದ್ರೆ ನವೆಂಬರ್ ಲಾಸ್ಟ್ ವೀಕು ಈ ಥರ ತಗೋ ಕಟಿಂಗ್ ಮಾಡಿ ತಗೊಳ್ತೀವಿ.
ಹಾಂ ಸರ್. ಹಾಂ ಸರ್.
ಕಟಿಂಗ್ ಮಾಡಿದಾದ್ಮೇಲೆ ಕಟಿಂಗ್ ಟೈಮಲ್ಲಿ ನಾವೇನು ಮಾಡಿರ್ತೀವಿ, ಕೆಲವೊಂದಿಷ್ಟು ಬೇಸಲ್ ಡೋಸ್ ಥರ ಈ ತಿಪ್ಪೆ ಗೊಬ್ಬರ, ಆಮೇಲೆ ಒಂದಿಷ್ಟು ಆ, ಈ ಟ್ರೈಕೋ ಟ್ರೈಕೋಡರ್ಮ ಸುಡಮಣಸು ಪ್ಲಸ್ ಏನಿದು ಜೀವಾಮೃತ, ಗೋಕೃಪಾಮೃತ ಹಾಕಿರ್ತೀವಿ.
ಹಾಂ ಸರ್. ಹಾಂ ಸರ್.
ಹಾಕಿ ಕಟಿಂಗ್ ತಗೊಳ್ತೀವಿ. ಕಟಿಂಗ್ ತಗೊಂಡು ಎಂಟು ದಿನಕ್ಕೇ ಅದು ಹೂ ಸ್ಟಾರ್ಟ್ ಆಗುತ್ತೆ. ಜನವರಿ ಫಸ್ಟ್ ವೀಕಲ್ಲಿ ಹೂವು ಇದ್ದಿದ್ದು ಕಾಯಿ ಆಗುತ್ತೆ, ಕಾಯಿ ಸೆಟ್ ಆಗುತ್ತೆ.
ಹ್ಞೂ ಸರ್.
ಆಮೇಲೆ ಜನವರಿಯಿಂದ ನಾವು ಲೈಟಾಗಿ ನೀರು ಜಾಸ್ತಿ ಇನ್ಕ್ರೀಸ್ ಮಾಡ್ಕೊತ ಬರ್ತೀವಿ.
ಹ್ಞೂ.
ಸೊ ಅದು ಯಾವಾಗ ಅಂತಂದ್ರೆ ನಮಗೆ ಮಾರ್ಚ್ ಎಂಡಲ್ಲಿ ಅಥವಾ ಫಸ್ಟ್ ಫೆಬ್ ಏಪ್ರಿಲ್ ಫಸ್ಟ್ ವೀಕಲ್ಲಿ ನಮಗೆ ಹಾರ್ವೆಸ್ಟಿಂಗ್ ಬರ್ತದೆ. ಹೌದು.
ಹಾರ್ವೆಸ್ಟಿಂಗ್ ಮಾಡಿ ಸರ್. ಅಂದ್ರೆ ಸರ್ ಮಾರ್ಚ್ ಫಸ್ಟ್ ವೀಕ್ನಾಗ ಸರ್.
ಹೌದು, ಸಾರಿ, ಮಾರ್ಚ್ ಫಸ್ಟ್ ವೀಕ್ ಅಲ್ಲ, April first week, March last week ಈ ಥರ.
ಸರ್ ಈಗ ನಮ್ಮ ಕಾಶ್ಮೀರ apple
ಹ್ಞೂ
last week sir. Sir ನಮ್ಮ ಈಗ ಈಗ ಕಾಶ್ಮೀರ ಆ್ಯಪಲ್ ಅಲ್ಲಿ ಯಾವಾಗ ಕೊನೆಗೆ ಆಗಿರುತ್ತೆ?
ಹ್ಞೂ ಅದು ಹೆಂಗಂತಂದ್ರೆ ಅಲ್ಲಿ ಬೇಜಾನ್ ವೆರೈಟಿಗಳಿದಾವೆ, ಅಲ್ಲೊಂದು ಸಾವಿರ ನೂರಾರು ವೆರೈಟಿ ಇದಾವೆ.
ಹ್ಞೂ ಹ್ಞೂ
ಅದರಲ್ಲೂ ಕೂಡ ಈಗ ಒಂದಿಷ್ಟು ವೆರೈಟೀಸ್ ಇದಾವೆ. ಅವು ಹೆಂಗಂತಂದ್ರೆ ಅರ್ಲಿ ವೆರೈಟೀಸ್ ಅಂತ ಕರೀತಾರೆ, ಒಂದಿಷ್ಟು ಮಿಡ್ ವೆರೈಟೀಸ್ ಅಂತ ಇದಾವೆ, ಒಂದಿಷ್ಟು ಲೇಟ್ ವೆರೈಟೀಸ್ ಅಂತ ಇದಾವೆ. ಅವು ಹೆಂಗಂತಂದ್ರೆ ಆಗಸ್ಟಿಂದ ಸ್ಟಾರ್ಟ್ ಆಗಿ ಡಿಸೆಂಬರ್ವರೆಗೂ ಅದರಲ್ಲಿ ಹಂಗೆ ಅವ್ರದ್ದು ಒಂದೊಂದು ಒಂದಿಲ್ದ ಒಂದು ಒಂದಿಲ್ದ ಒಂದು ವೆರೈಟಿ ಹಾರ್ವೆಸ್ಟಿಂಗ್ ಬರ್ತಾ ಇರ್ತವೆ.
ಹ್ಞೂ ಸರ್. ಹ್ಞೂ
ಸೊ ಡಿಸೆಂಬರ್ ಬಂದಿದ್ದನ್ನು ಅವ್ರು ಏನು ಮಾಡ್ತಾರೆ, ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಬಿಟ್ಟು ಯಾವ ಯಾವ ಥರ ಡಿಮ್ಯಾಂಡ್ ಬರ್ತದೆ ಆ ಥರ ಅವರು ಏನು ಆ್ಯಪಲ್ನ ಇದನ್ನ ಮಾಡ್ತಾ ಇರ್ತಾರೆ, ಕಳಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಸರ್.
ಆದ್ರೆ ಅದು ಏನಾಗ್ಬಿಡ್ತದೆ ಅಂದ್ರೆ ಜಾಸ್ತಿ ಜನ ಅದು ಕೋಲ್ಡ್ ಸ್ಟೋರೇಜಲ್ಲಿ ಇಡೋದ್ರಿಂದ, ಆಮೇಲೆ ಬೇಸಿಗೆ ಟೈಮಲ್ಲಿ ಕೋಲ್ಡ್ ಸ್ಟೋರೇಜ್ ಕಾಸ್ಟ್ ಕೂಡ ನಮ್ಮ ಆ್ಯಪಲ್ ಇದ್ರ ಮೇಲೆ ಬೀಳೋದ್ರಿಂದ ಸೊ ಅದು ಬೇಸಿಗೆ ಇದರಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತದೆ.
ಹ್ಞೂ ಸರ್. ಓ
ನಮ್ದು ಬಂದ್ಬಿಟ್ಟು ಬೇಸಿಗೆಯಲ್ಲಿ ನಮ್ಮದು ಹಾರ್ವೆಸ್ಟಿಂಗ್ ಬರೋದ್ರಿಂದ ನಮಗೆ ಒಂಥರ ಏನು ಫ್ರೆಶ್ ಫ್ರೂಟು ಮಾರ್ಕೆಟ್ಗೆ ಹೋಗುತ್ತೆ.
ಹ್ಞೂ ಸರ್.
ಅವ್ರದ್ದು ಸ್ವಲ್ಪ ಹೌದು ಹೌದು ಬೇಸಿಗೆ ಬರುತ್ತೆ, ಫ್ರೆಶ್ ಇರ್ತದೆ.
ನಮ್ಮದು ಬೇಸಿಗೆಗೆ ಬರೋದ್ರಿಂದ ಫ್ರೆಶ್ ಇದೆ.
ಆಮೇಲೆ ನಮ್ಮದ್ರಲ್ಲಿ ಫಂಗಸ್ ಕಾಟ ಕಡಿಮೆ ಇರ್ತದೆ, ಯಾಕಂದ್ರೆ ಬೇಸಿಗೆ ಟೈಮಲ್ಲಿ ಕಾಯಿ ಬರೋದ್ರಿಂದ ಈ ಫಂಗಸ್ಸು ಆಮೇಲೆ ಇನ್ಸೆಕ್ಟ್ಸ್ ಕಾಟ ಕಡಿಮೆ ಇರ್ತದೆ.
ಹ್ಞೂ
ಹಕ್ಕಿದೊಂದು ಹಕ್ಕಿದೊಂದು ಕಾಟ ಇರ್ತದೆ. ಹಕ್ಕಿದೊಂದು ನಾವು ಚೆನ್ನಾಗಿ ಇದನ್ನ ಮಾಡ್ಕೊಂಡ್ಬಿಟ್ರೆ, ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ಅಂತ ಏನು ಇದು ಇರಲ್ಲ ಇದರಲ್ಲಿ, ಕಷ್ಟದೇನು ಮೇಂಟೆನೆನ್ಸ್ ಏನಿರಲ್ಲ.
ಹ್ಞೂ ಸರ್. ಹಾಂ ಅಂದ್ರೆ ಸರ್ ಅವ್ರದ್ದು ಅಲ್ಲಿ ಮಳೆಗಾಲದಾಗ ಹಣ್ಣು ಬರೋದ್ರಿಂದ ಅವ್ರಿಗೆ ರೋಗ ಬಾಧೆ ಮತ್ತು
ಹೌದು ಹೌದು, ಮಳೆಗಾಲದ ಅವ್ರದ್ದು ಹೆಂಗಾಗುತ್ತಂದ್ರೆ ಮಳೆಗಾಲದಲ್ಲಿ ಕಾಯಿ ಇರ್ತದೆ ಅವ್ರದ್ದು ಗಿಡದಲ್ಲಿ.
ಹಾಂ ಹಾಂ
ಸೊ ಮಳೆಗಾಲದಲ್ಲಿ ಮಾಮೂಲಿ ಇನ್ಸೆಕ್ಟ್ಸ್ ಜಾಸ್ತಿ ಇರ್ತವೆ.
ಹಾಂ
ಆಮೇಲೆ ಮಳೆಗಾಲದ ವಾತಾವರಣ ಬಂದ್ಬಿಟ್ಟು ಅದು ಫಂಗಸ್ ಇದಾಗಕ್ಕೆ ಏನೋ ಸ್ಪ್ರೆಡ್ ಆಗಕ್ಕೆ ಒಂದು ವಾತಾವರಣ ಸೃಷ್ಟಿಸುತ್ತೆ.
ಹ್ಞೂ ಹ್ಞೂ
ಸೊ ಹಂಗಾಗ್ಬಿಟ್ಟು ಅವ್ರದ್ದು ಹೆಂಗಂದ್ರೆ ಕಾಯಿದು ಸ್ವಲ್ಪ ಮೇಂಟೆನೆನ್ಸ್ ಇದು ಜಾಸ್ತಿ ಇರ್ತದೆ.
ಹ್ಞೂ
ಲೈಕ್ ಅವ್ರು ಯಾವಾಗಲೂ ಒಂಥರ ಪೈಗಿ ಸೈಡ್ ಹೊಡಿತಾ ಇರಬೇಕು, ಇನ್ಸೆಕ್ಟ್ ಸೈಡ್ ಸ್ವಲ್ಪ ಹೊಡಿತಾ ಇರಬೇಕು, ಹಿಂಗೆ ಅವ್ರು ಸ್ವಲ್ಪ ಮೇಂಟೆನೆನ್ಸ್ ಇದು ಜಾಸ್ತಿ ಇರ್ತದೆ.
ಹ್ಞೂ
ನಮ್ದು ಬಂದ್ಬಿಟ್ಟು ಬೇಸಿಗೆಯಲ್ಲಿ ಆಗಿರೋದ್ರಿಂದ ಇನ್ಸೆಕ್ಟ್ಸ್ ಅಂತೂ ಕಡಿಮೆ ನಮ್ಮಲ್ಲಿ, ಬೇಸಿಗೆಯಲ್ಲಿ ಇರೋದಿಲ್ಲ.
ಹ್ಞೂ
ಆಮೇಲೆ ಇದು ಫಂಗಸ್ ಅಂತೂ ನಮ್ಮಲ್ಲಿ ಗಾಳಿ ಆಮೇಲೆ ಬೆಳಕು ಚೆನ್ನಾಗಿ ಬೀಳೋದ್ರಿಂದ ಫಂಗಸ್ದು ಅಷ್ಟೇನು ಕಷ್ಟ ಇರಲ್ಲ ನಮ್ಮದ್ರಲ್ಲಿ. ಒಂದು ಒಂದು ಮೇನ್ ನಮ್ಮಲ್ಲಿ ಏನು ಪ್ರಾಬ್ಲಮ್ ಆಗೋದಂದ್ರೆ ನ್ಯೂಮೆಟೋಡು ಆಮೇಲೆ ಬೇರು ರಿಲೇಟೆಡ್ ರೋಗಗಳಿಂದನೇ ಸಸಿಗೆ ಪ್ರಾಬ್ಲಮ್ ಆಗೋದು ಆ್ಯಕ್ಚುಲಿ ಬರುವಂಥ ರೋಗಗಳು ಮಣ್ಣಿನಲ್ಲಿರುವಂಥವು.
ಅಂದ್ರೆ ಬೇರೆ ಮುಖಾಂತರ ನಮ್ಗೆ ರೋಗ ಬರುತ್ತೆ. ಅಂದ್ರೆ ಮಣ್ಣಿನಲ್ಲಿ ಇರುತ್ತೆ ಸರ್ ರೋಗ. ಹಾಂ
ಅದು ಆ್ಯಕ್ಚುಲಿ ಏನಂತಂದ್ರೆ ನ್ಯೂಮ್ಯಾಟೋಡ್ ಬಂದ್ಬಿಟ್ಟು ನಾವು ಅಗಿ ತರಿಸ್ತೀವಲ್ಲ, ಆ ನರ್ಸರಿಯಿಂದನೇ ಬರೋ ಚಾನ್ಸಸ್ ಇರುತ್ತೆ.
ಹಾಂ ಸರ್. ಓ
ಸೊ ನಾವು ಅದಕ್ಕೆ ಏನ್ ಮಾಡ್ಬೇಕಂದ್ರೆ, ನಾ ಬಂದಿರೋ ಸಸಿನ ಚೆನ್ನಾಗಿ ಅದನ್ನ ಏನಂದ್ರೆ ಬಾವಿಸ್ಟಿನಲ್ಲೋ ಅಥವಾ ಸಿ ಒ ಸಿ ಅಲ್ಲಿ ಹಾಕಿ ಚೆನ್ನಾಗಿ ತೊಳಿಬೇಕು. ಅದನ್ನ ಚೆನ್ನಾಗಿ ತೊಳೆದು ಅದಾದ್ಮೇಲೆ ನಾವು ಅದನ್ನ ಇಪ್ಪತ್ನಾಲ್ಕು ತಾಸು ಅದನ್ನ ನೀರಲ್ಲಿ ನೆನೆ ಇಡಬೇಕು.
ಹಾಂ
ಬೇರೆ ನೀರಲ್ಲಿ ತೊಳೆದ್ಬಿಟ್ಟು ಆ ನೀರನ್ನ ಚೆಲ್ಲಿ ಬಿಡ್ಬೇಕು.
ಹಾಂ
ಮತ್ತು ಬೇರೆ ನೀರಲ್ಲಿ ಅದನ್ನ ಇಪ್ಪತ್ನಾಲ್ಕು ತಾಸು ನಾವು ನೀರಲ್ಲಿ ಇಟ್ಟು ಇದನ್ನ ಮಾಡ್ಬೇಕು, ಡೇ ಡೇ ಡೇಟ್ ಮಾಡ್ಬೇಕು. ಹ್ಮ್ ನಾಟಿ ನಾಟಿ ಮಾಡೋ ಸಂದರ್ಭದಲ್ಲಿ ಅಂದ್ರೆ ಅದು ನಾಟಿ ಮಾಡೋ ಸಂಬಂಧದಲ್ಲಿ ನಾವು ಅದನ್ನ ನಿಮ್ಯಾಟೋಡ್ನ ಕಂಟ್ರೋಲ್ ಮಾಡ್ಬೇಕು ಮೇನ್.
ಹಾಂ ಸರ್, ನಾಟಿ ಮಾಡೋ ಸಂದರ್ಭ ಸರ್
ಅದೇ ಇದು ಇಲ್ಲಿ ನಮ್ಮ ಏರಿಯಾದ ಇದಕ್ಕೆ ಆ್ಯಪಲ್ಗೆ. ಯಾಕಂತಂದ್ರೆ ಇದು ಆ್ಯಕ್ಚುಲಿ ಹಾಟ್ ಕ್ಲೈಮೇಟ್ಗಂತಾನೆ, ಬೇಸಿಗೆ ಇದು ವಾತಾವರಣಕ್ಕಂತಾನೆ ಇದನ್ನ ಈ ಗಿಡಗಳನ್ನ ಸೃಷ್ಟಿ ಮಾಡಿರೋದ್ರಿಂದ ಇವು ಏನಂತಂದ್ರೆ ಹಾಟ್ ಕ್ಲೈಮೇಟ್ನ ವಿಸ್ಟಾನ್ ಮಾಡ್ತವೆ. ಅಂದ್ರೆ ಇದು ಹಾಟ್ ಕ್ಲೈಮೇಟ್ನ ತಡ್ಕೊಳ್ತವೆ.
ಹಾಂ
ಆದ್ರೆ ಬೇರೆ ರಿಲೇಟೆಡ್ ರೋಗಗಳಿಗೆ ಸ್ವಲ್ಪ ಜಾಸ್ತಿ ವೀಕ್ ಇರುತ್ತೆ ಇದಕ್ಕೆ.
ಓ
ಸೊ ನಾವು ಬೇರೆ ರಿಲೇಟೆಡ್ ರೋಗಗಳು ಬರ್ಲಾರ್ದಂಗೆ ಇದಕ್ಕೆ ಬೇವಿನ ಹಿಂಡಿ ಹಾಕ್ಬೇಕು ಸ್ಟಾರ್ಟಿಂಗ್ ಅಲ್ಲಿ.
ಹಾಂ
ಆಮೇಲೆ ಹೊಂಗೆ ಹಿಂಡಿ ಹಾಕ್ಬೇಕು ಗಿಡ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ. ಆಮೇಲೆ ಇದೇನದು ಥಿಮೆಟೋ ಬೋರೆಟ್ ಅಂತ ಬರ್ತದ, ಅದನ್ನೊಂದಿಷ್ಟು ಹಾಕ್ಬೇಕು.
ಹಾಂ ಸರ್. ಹಾಂ ಸರ್.
ಅದಾದ್ಮೇಲೆ ನಾವು ಟ್ರೈಕೋಡರ್ಮ ಸುಡೋಮೋನಸ್ ನಾವು ಎವ್ರಿ ಈಗ ಒಂದ್ ತಿಂಗಳ ಒಂದೂವರೆ ತಿಂಗಳಿಗೆ ಒಂದ್ಸಾರಿ ನಾವು ಟ್ರೈಕೋಡರ್ಮ ಸುಡೋಮೋನಸ್ ಬಿಡ್ತಾ ಇರ್ಬೇಕು. ಯಾಕಂತಂದ್ರೆ ಟ್ರೈಕೋಡರ್ಮ ಸುಡೋಮೋನಸ್ ಬಂದ್ಬಿಟ್ಟು ನಮ್ ಬೇರೆ ರಿಲೇಟೆಡ್ ರೋಗಗಳನ್ನ ಅದು ಅಷ್ಟು ಹತ್ತತ್ರ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ತಡೀತದೆ. ಸೊ ಹಂಗಾಗ್ಬಿಟ್ಟು ನಾವು ಏನು ಟ್ರೈಕೋಡರ್ಮ ಸುಡೋಮೋನಸ್ ಅವಾಗ ಅವಾಗ ಹಾಕ್ತಾ ಇರ್ಲೇಬೇಕು ಇರ್ಲೇಬೇಕು. ಹ್ಮ್
ಆಗ್ತಾರೆ ಇರುತ್ತೆ ಸರ್. ಸರ್, ಇವನು ಸಸಿ ಎಲ್ಲಿಂದ ತಂದ್ರಿ?
ಮತ್ತೆ ಸಸಿ ಬಂದ್ಬಿಟ್ಟು ಆಕ್ಚುಲಿ ಹಿಮಾಚಲ್ ಪ್ರದೇಶದಿಂದ ಡೈರೆಕ್ಟ್ ತರಿಸಿದ್ದು.
ಸರ್, ಹಿಮಾಚಲಿಂದ ತರಿಸಿರಿ ಸರ್?
ಹೌದು, ಹಿಮಾಚಲ್.
ಸರ್, ಅಲ್ಲೆಲ್ಲ ನಮ್ದು ಹಾರ್ಟ್, ಅವ್ರ ಕೋಲ್ಡ್.
ಆ, ಅಲ್ಲ, ಅವ್ರದ್ದು ಹೆಂಗಾಗುತ್ತೆ ಅಂದ್ರೆ ಹಿಮಾಚಲದಲ್ಲಿ ಒಂದು ಬೆಲ್ಟ್ ಮಾತ್ರ ಅದು ಕೋಲ್ಡ್ ಇದೆ, ಇನ್ನೊಂದು ಬೆಲ್ಟ್ ಬಂದ್ಬಿಟ್ಟು ಅದು ಲೈಕ್ ನಮ್ಮ ಥರನೇ ವಾತಾವರಣ ಸ್ವಲ್ಪ ಸ್ವಲ್ಪ ಕಡಿಮೆ ಹೆಚ್ಚು ಕಡಿಮೆ ಇರ್ತದೆ.
ಹಾಂ ಓ
ಬಟ್ ಅವ್ರದ್ದೊಂದು ಬೆಲ್ಟ್ ಒಂಥರ ನಮ್ಮ ಥರನ ಹಾಟ್ ಕ್ಲೈಮೇಟ್ ಈ ಥರ ಇದೆ.
ಹ್ಞೂ
ಸೊ ಅಲ್ಲಿ ಅವರು ಪ್ಲಾಂಟೇಶನ್ ಮಾಡಿ ಕೊಡ್ತಾರೆ ನಿಮ್ಗೆ.
ಸರ್, ಒಂದು ಸಸಿಗೆ ಎಷ್ಟು ಬಿದ್ದು?
ಒಂದು ಒಂದು ಸಸಿಗೆ ಇದು ಆ್ಯಕ್ಚುಲಿ ಒಂದು ನೂರ ಎಪ್ಪತ್ತು ಎಂಬತ್ತು ರೂಪಾಯಿ ಬೀಳ್ತದೆ. ಪ್ಲಸ್ ಹಾಂ ಒಂದು ಒಂದೂರ ಎಪ್ಪತ್ತು ಎಂಬತ್ತು ಈ ಥರ ಹೆಚ್ಚು ಕಡಿಮೆ ಇರ್ತದೆ.
ಒಂದು ನೂರ ಎಪ್ಪತ್ತು. ಹ್ಞೂ ಸರ್.
ಬಟ್ ಒಂದು ಒಂದು ವರ್ಷದ ಗಿಡಗಳು ಒಂದೂರ ಎಪ್ಪತ್ತು ಒಂದೂರ ಎಂಬತ್ತು ರೂಪಾಯಿ ಹತ್ತತ್ರ ಬೀಳ್ತದೆ.
ಸರ್, ಅಲ್ಲಿಂದ ಇಲ್ಲಿ ಬರೋಕ್ಕೆ?
ಅಲ್ಲಿಂದ ಎರಡು ಬೆಳಕ್ಕೆ ಅದು ಆ್ಯಕ್ಚುಲಿ ಒಂದು ನೂರ ನಲ್ವತ್ತೈದು ರೂಪಾಯಿ ಪ್ಲಾಂಟ್ ಇದ್ದಿರುತ್ತೆ.
ಹಾಂ ಸರ್.
ಅದು ಪ್ಲ ಮತ್ತೆ ಅದು ನಲ್ವತ್ತು ರೂಪಾಯಿ ಅಥವಾ ಮೂವತ್ತು ರೂಪಾಯಿ ಈ ಥರ ಇದ್ರದ್ದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಹಾಕ್ತಾರೆ.
ಹ್ಞೂ
ಸೊ ಟೋಟಲ್ ಆಗಿ ಒಂದೂರ ಎಂಬತ್ತು ಒಂದೂರ ತೊಂಬತ್ತು ರೂಪಾಯಿದಾಗ ಒಂದು ಅಗಿ ಬರ್ತವೆ ನಮ್ಮ ನಮ್ಮ ಇದಕ್ಕೆ.
ಹ್ಞೂ
ಅವು ಹೆಂಗಂತಂದ್ರೆ ಇದು ಕಡ್ಡಿ ಕೊಡ್ತಾರೆ ಅವರು, ಕಡ್ಡಿ ಥರ.
ಹ್ಞೂ ಸರ್.
ಅಂದರೆ ಅದು ಫುಲ್ಲು ಎಲೆ ಇರಲ್ಲ ಗಿಡದಲ್ಲಿ, ಎಲೆ ಇರಲ್ಲ, ಬರೀ ಜಸ್ಟ್ ಅದು ಡಿಸೆಂಬರ್ ನವೆಂಬರ್ ತಿಂಗಳಲ್ಲಿ ಅದು ಡಾರ್ಮಸಿ ಸ್ಟೇಜ್ಗೂ ಇರುತ್ತೆ.
ಹ್ಞೂ, ಕಡ್ಡಿ ಸರ್. ಹ್ಞೂ ಹ್ಞೂ ಸರ್.
ಡಾರ್ಮಸಿ ಸ್ಟೇಜಲ್ಲಿ ಏನಂತಂದ್ರೆ ಎಲೆ ಎಲ್ಲ ಉದುರಿಬಿಟ್ಟು ಕಡ್ಡಿ ನಿಂತ ನಿಂತಿರುತ್ತೆ.
ಹಾಂ
ಆ ಟೈಮಲ್ಲಿ ಅವರು ಬೇರ್ಗಳನ್ನ ಬೇರ್ ದರ್ಸ್ಲೇ ಗಿಡ ಕಿತ್ಬಿಟ್ಟು ಬೇರ್ ಸಮೇತ ಗಿಡ ಗಿಡ ಕಿತ್ತಿ ಅದನ್ನ ನಮಗೆ ಕೊರಿಯರಲ್ಲಿ ಕಳಿಸ್ತಾರೆ.
ಹಾಂ ಹಾಂ ಸರ್. ಕೊರಿಯರ್ನಾಗ ಕಳಿಸ್ತಾರೆ ಸರ್?
ಹೌದು, ನಮ್ಮ ಕೊರಿಯರ್ ಅಡ್ರೆಸ್ ಕೊಟ್ಟಿರ್ತೀವಿ, ಆ ಅಡ್ರೆಸ್ಸಿಗೆ ಕಳಿಸ್ತಾರೆ ಅವ್ರು.
ಹಾಂ ಸರ್, ಒಂದು ಎಕರೆಗೆ ಎಷ್ಟು ನಾಟಿ ಮಾಡೋದು ಸರ್?
ಹ್ಞೂ ಒಂದು ಎಕರೆಗೆ ನಾವು ನಾವು ಹೆಂಗೆ ಸೈಜ್ ಹೆಂಗೆ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರ್ತದೆ.
ಹಾಂ ಸರ್.
ಈಗ ನಾವು ಒಂಬತ್ತು ಒಂಬತ್ತು ಹಾಕಿದ್ರೆ ಒಂದು ಐದುನೂರ ಐವತ್ತು ಆಜು ಬಾಜು ಗಿಡ ಕೂಡ್ತವೆ.
ಹ್ಞೂ ಸರ್.
ಈಗ ನಾವು ಹತ್ತು ಹತ್ತು ಹಾಕಿದ್ರೆ ನಾಲ್ಕುನೂರ ಐವತ್ತು ಕೂಡ್ತವೆ.
ಹ್ಞೂ ಸರ್.
ಅದೇ ನಾವು ಯಾವ ಥರ ನಮಗೆ ಕನ್ವೀನಿಯೆಂಟ್ ಯಾವ ಥರ ಇರ್ತದೆ ಆ ಥರ ಹಾಕ್ಕೋಬೋದು. ಹ್ಞೂ ಹೌದು ಹೌದು.
ಹಾಂ, ಅಂದ್ರೆ ನಮ್ಮ ಇದ್ರ ಮೇಲೆ ಸರ್. ಸರ್, ನೀವು ಯಾವ ಥರ ಈ ಸಸಿ?
ನಾವು ಆ್ಯಕ್ಚುಲಿ ಒಂಬತ್ತು ಒಂಬತ್ತು ಹತ್ತು ಹಾಕಿದ್ದೀವಿ.
ಹಾಂ
ಆ್ಯಕ್ಚುಲಿ ಒಂಬತ್ತೊಂಬತ್ತಾದರೆ ನಮಗೆ ಒಳ್ಳೆ ಡಿಸ್ಟೆನ್ಸ್ ಅಂತ ಅನಿಸಿದೆ.
ಹಾಂ ಹಾಂ
ಇದುವರೆಗೂ ಆ ಆ ಥರ ಏನು ಫುಲ್ ಹತ್ರನೂ ಅನಿಸಿಲ್ಲ, ದೂರನೂ ಅನಿಸಿಲ್ಲ.
ಹಾಂ ಒಂಬತ್ತೊಂಬತ್ತು ಬೆಸ್ಟ್ ಸರ್.
ಒಂಬತ್ತೊಂಬತ್ತು ಕರೆಕ್ಟ್ ಅಂತ ಅನಿಸಿದೆ ನಮಗೆ. ಹ್ಞೂ ಹ್ಞೂ ಬೆಸ್ಟ್ ಅನ್ಸುತ್ತೆ.
ಇದರ ಎಷ್ಟು ತಳಿಗಳದ?
ಇದರಲ್ಲಿ ಆ್ಯಕ್ಚುಲಿ ನಮ್ದು ಬಂದ್ಬಿಟ್ಟು ಆ, ಹಣ್ಣು ಬಿಡ್ತಾ ಇರೋದು ಬಂದ್ಬಿಟ್ಟು ಮ- ಎಷ್ಟು ಎರಡೇ ವೆರೈಟಿ, ಎರಡು ವೆರೈಟಿ.
ಎರಡು ವೆರೈಟಿ ಸರ್.
ಇನ್ನೆರಡು ವೆರೈಟಿ ಅವು ಈ ವರ್ಷ ತಂದು ಹಾಕಿದ್ದೀವಿ.
ಹಾಂ ಸರ್.
ಅವು ಸುಮ್ಮನೆ ಶಾಂಪಲ್ಗೆ ಅಂತ ತರಿಸಿದ್ದೀನಿ.
ಹಾಂ ಸರ್.
ಇವು ಆ, ಹಣ್ಣು ಬಿಡ್ತಾ ಇರೋದು ಇವಾಗ ಸದ್ಯಕ್ಕೆ ಅನ್ನ ಅಂತಂದ್ರೆ ಗೋಲ್ಡನ್ ಡೋರ್ಸೆಟ್ ಅಂತಿದೆ, ಅವು ಟ್ರಾಪಿಕ್ ಸ್ವೀಟ್ ಅಂತಿದೆ ಅನ್ನ, ಆಮೇಲೆ ಇನ್ನೊಂದು ಗೋಲ್ಡನ್ ಡೋರ್ಸೆಟ್, ಗೋಲ್ಡನ್ ಡೋರ್ಸೆಟ್.
ಹಾಂ ಸರ್. ಸರ್ ಏನು ರೀ ಸರ್ ಅಣ್ಣ ಹಾಂ ಗೋಲ್ಡನ್ ಡೋರ್ಸ್ ಅಂತ.
ಹ್ಞೂ ಅದು ಇನ್ನೆರಡು ವೆರೈಟಿ ಅವು ಶಾಂಪಲ್ಸ್ ಅಂತ ತಂದು ತರಿಸಿದ್ದೀನಿ.
ಹಾಂ ಸರ್. ಹಾಂ ಸರ್.
ಅದು ಟ್ರಾಪಿಕ್ ಸ್ವೀಟ್ ಅಂತ ಇದೆ, ಇನ್ನೊಂದು ವಾಂಬೂಗ್ ಅಂತ ಇದ್ದಾವೆ.
ಹಾಂ ಹಾಂ ಸರ್.
ಅವು ಈ ವರ್ಷ ತರಿಸಿದ್ದೀವಿ, ನೆಕ್ಸ್ಟ್ ಇಯರ್ ಗೊತ್ತಾಗುತ್ತೆ ನಮ್ಗೆ ಅದ್ರದ್ದು ಯಾವ ಥರ ಇರ್ತದೆ.
ಹಾಂ, ಯಾವ ಥರ ಅಂತ ನಿಮ್ಗೆ ನೆಕ್ಸ್ಟ್ ಇಯರ್ ಸರ್.
ಹ್ಞೂ ಹ್ಞೂ
ಸರ್ ಈಗ ಇದು ಎರಡು ವರ್ಷಕ್ಕೆ ಕ ಹಣ್ಣು ಬಿಟ್ಟೈತೆ ಸರ್, ಏನು ಏನು ಅನ್ಸುತ್ತೆ ಸರ್?
ಹ್ಞೂ ಹೌದು. ಆ, ಇದು ಈ ವರ್ಷ ಸ್ಟಾರ್ಟಿಂಗ್ ಅಲ್ಲ, ಈ ವರ್ಷನೇ ಈ ಥರ ಇದೆ.
ಹಾಂ ಸರ್. ಹ್ಞೂ
ವರ್ಷ ವರ್ಷ ಇದು ಹೆಂಗಂತಂದ್ರೆ ಜಾಸ್ತಿ ಹಾಕೊಂತ ಹೋಗುತ್ತಾ.
ಹಾಂ
ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಇವೆಲ್ಲ ಫ್ರೂಟ್ ಬಡ್ಡು, ಇವು ನೆಕ್ಸ್ಟ್ ಇಯರ್ಗೆ ನಮ್ಗೆ ಬರ್ತಾವೆ ಇವೆಲ್ಲ.
ಹ್ಞೂ ಹಾಂ ಓ ಇವೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಬರ್ತಾರೆ.
ನೆಕ್ಸ್ಟ್ ಇಯರ್ ಇಲ್ಲಿದೆ ನೋಡಿ, ಇಲ್ಲಿರೋದು ನೆಕ್ಸ್ಟ್ ಇಯರಿಗೆ. ಸೊ ನಾವು ಹೆಂಗ್ ಪ್ರೂನಿಂಗ್ ಮಾಡ್ತೀವಿ ಹಂಗತೆ ಫ್ರೂಟ್ ಬಡ್ ಕ್ರಿಯೇಟ್ ಆಗುತ್ತೆ.
ಹಾಂ ಸರ್ ಪೂರ್ಣಿ ಯಾವಾಗ ಮಾಡ್ತೀರಿ?
ಪ್ರೂನಿಂಗ್ ಇದು ಡಿಸೆಂಬರಲ್ಲಿ ಮಾಡ್ತೀವಿ, ಡಿಸೆಂಬರ್ ಮಾಡ್ತೀವಿ.
ಡಿಸೆಂಬರ್ದಾಗ. ಹಾಂ
ಆಮೇಲೆ ಎವ್ರಿ ತ್ರೀ ಮಂತ್ಸ್ ಒಂದ್ಸಾರಿ ನಾವು ಇದನ್ನ ಕುಡಿ ಕಟ್ ಮಾಡ್ತೀವಿ. ಕುಡಿ ಕಟ್ ಮಾಡಿ, ಕುಡಿ ಕುಡಿ ಅಂದ್ರೆ ಈ ತರ ಕುಡಿ ಕಟ್ ಮಾಡ್ತೀವಿ.
ಕುಡಿ. ಹಾಂ ಸರ್. ಹಾಂ ಹಾಂ ಸರ್.
ಅದು ಕುಡಿ ಯಾಕೆ ಕಟ್ ಮಾಡ್ತೀವಿ ಅಂದ್ರೆ ಈ ಕುಡಿಯಲ್ಲಿ ಆಕ್ಚುಲಿ ಒಂದು ಆಕ್ಸಲ್ಜನ್ ಅಂತ ಒಂದು ಹಾರ್ಮೋನ್ ಇರ್ತದೆ.
ಹಾಂ ಸರ್. ಹ್ಞೂ ಸರ್.
ಅದು ಬಂದ್ಬಿಟ್ಟು ಏನಂತಂದ್ರೆ ಅದು ಗ್ರೋತ್ ಮಾಡಿ ತೊಗೊಂಡ್ ಹೋಗ್ತಾ ಇರ್ತದೆ ಅಷ್ಟೇ.
ಹಾಂ ಹಾಂ
ನಾವು ಅದನ್ನ ಕಟ್ ಮಾಡೋದ್ರಿಂದ ಅದು ಗ್ರೋತ್ ರಿವರ್ಸ್ ಹೋಗಿ ಈ ಆ, ಇದು ಸ್ಲೀಪಿಂಗ್ ಐಸ್ ಅಂತ ಕರಿತೀವಲ್ಲ, ಅವೆಲ್ಲ ಆಕ್ಟಿವೇಟ್ ಆಗ್ತದೆ.
ಹ್ಞೂ ಹ್ಞೂ ಸರ್. ಓ
ಆಕ್ಟಿವೇಟ್ ಆಗಿ ಅಲ್ಲಿ ಫ್ರೂಟ್ ಬಡ್ ಕ್ರಿಯೇಟ್ ಆಗ್ತಿರ್ತದೆ.
ಹಾಂ, ಅದರಿಂದ ಕಾಯಿಗಳ ಸಂಖ್ಯೆ ಜಾಸ್ತಿ.
ಹ್ಮ್ ಅದು ಫ್ರೂಟ್ ಬಡ್ ಕ್ರಿಯೇಟ್ ಆಗುತ್ತಲ್ಲ, ಆ ಫ್ರೂಟ್ ಬಡ್ಡೆ ನಮ್ಗೆ ಏನು ಒಳ್ಳೆ ಸ್ಟ್ರಾಂಗ್ ಇದಾಗಿ ಹೂವಾಗಿ ಬರ್ತದ. ಆ ಸ್ಟ್ರಾಂಗ್ ಹೂವನ್ನೇ ಮುಂದೆ ನಮ್ಗೆ ಸ್ಟ್ರಾಂಗ್ ಕಾಯಾಗಿ ಕನೆಕ್ಟ್ ಆಗುತ್ತೆ.
ಹಾಂ ಸರ್. ಓ ಸರ್ ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಬರ್ಬೋದು?
ಹಾಂ ಇವು ಈ ವರ್ಷ ನಮ್ಮ ಎರಡು ಎರಡು ಕೆ ಜಿ, ಎರಡೂವರೆ ಕೆ ಜಿ ಈ ಥರ ಬರ್ಬೋದು, ಆ, ಸಿಗುತ್ತೆ, ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ನೆಕ್ಸ್ಟ್ ಇಯರ್ ನಾವು ಒಂದು ಐದು ಕೆ ಜಿ ಮೇಲ್ಗಡೆ, ಐದು ಕೆ ಜಿ ಮೇಲೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಹೌದು, ಯಾಕಂದ್ರೆ ನಾವು ವರ್ಷ ವರ್ಷ ಹೆಂಗೆ ಪ್ರೂನಿಂಗ್ ಮಾಡ್ತೀವಿ ಹೋಗ್ತೀವಿ ಹಂಗತ್ತೆ ಫ್ರೂಟ್ ಬಡ್ ಜಾಸ್ತಿ ಕ್ರಿಯೇಟ್ ಹಾಕೊಂತ ಹೋಗ್ತವೆ.
ಐದು ಕೆ ಜಿ ಮೇಲೆ. ಹ್ಞೂ ಹಾಂ ಹಾಂ
ಸೊ ಹಂಗ ಆ ಥರ ಲೆಕ್ಕ ಹೇಳಿದ್ರೆ ನಾವು ಈ ವರ್ಷ ಹೋದ ವರ್ಷ ನಾವು ಪ್ರೂನಿಂಗ್ ಮಾಡಿದ್ರಲ್ಲಿ ಇದನ್ನ ಹಿಡ್ಕೊಂಡ್ರೆ ಇದ್ರಲ್ಲಿ ಐದಾರು ಇದಾವೆ, ಇದರಲ್ಲಿ ಒಂದು ಐದಾರು ಇದಾವೆ.
ಹಾಂ ಹಾಂ ಸರ್. ಹಾಂ
ಸೊ ಈ ಥರ ಒಂದೊಂದು ಇದರಲ್ಲಿ ನಾಲ್ಕು ನಾಲ್ಕು ನಾವು ಫ್ರೂಟ್ ಬಡ್ ಕಾಯಿ ಹಿಡ್ಕೊಂಡ್ರು ಕೂಡ ಸ್ಟ್ಯಾಂಡರ್ಡ್ ಇವನ್ನ ಹಿಡ್ಕೊಂಡು ಕೂಡ ಕೂಡ ನಮಗೆ ಒಂದು ಗಿಡದಲ್ಲಿ ಒಂದು ಐದು ಕೆ ಜಿ ಮೇಲ್ಗಡೆ ಸಿಗುವಷ್ಟು ಇದು ಸಿಗ್ತದೆ ನೆಕ್ಸ್ಟ್ ಇಯರ್.
ಹಾಂ ಸರ್. ಸರ್ ಐದು ಕೆ ಜಿ ಆದ್ರೆ ಮಾರ್ಕೆಟ್
ಹ್ಞೂ ಮಾರ್ಕೆಟ್ ಮಾಮೂಲಿ ಇವಾಗ ಆ್ಯಪಲ್ಗೆ ಅಂದ್ರೆ ರೇಟ್ ಇದೆ, ಯಾವಾಗಲೂ ಮಾರ್ಕೆಟ್ ಇದ್ದೇ ಇರ್ತದೆ. ಇವನ್ ನಾವು ಲೋಕಲಲ್ಲಿ ಹೋದ್ರು ಕೂಡ ಒಳ್ಳೆ ನಮ್ಗೆ ನೂರು ರೂಪಾಯಿಗೆ ಸಿಕ್ಕರು ಕೂಡ ಯಾವುದೇ ಥರದ ಇದಿಲ್ಲ. ಯಾಕಂದ್ರೆ ಇದರಲ್ಲಿ ಈ ಇನ್ವೆಸ್ಟ್ಮೆಂಟ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರ್ತದೆ, ಆದರೆ ಇದು ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಇರೋದ್ರಿಂದ ನಮಗೆ ನೂರು ರೂಪಾಯಿ ಬಿದ್ದರೂ ಏನು ಲಾಸ್, ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಇರ್ತದೆ.
ಸರ್ ಮೇಂಟೆನೆನ್ಸ್ ಕಾಸ್ಟ್ ಇಲ್ಲ.
ಕಡಿಮೆ ಅಂದ್ರೆ ಬೇರೆ ಎಲ್ಲ ಕಂಪೇರ್ ಮಾಡಿದ್ರೆ, ಕಡಿಮೆ ಬೇರೆ ಬೆಳೆಗೆ ಹೋಲಿಸಿದ್ರೆ, ಇವಾಗ ನಾವು ದಾಳಿಂಬ್ರೆ ಹಿಡ್ಕೊಂಡ್ರೆ ದಾಳಿಂಬ್ರೆಗೆ ನೂರು ಪರ್ಸೆಂಟ್ ನಾವು ಖರ್ಚು ಮಾಡ್ತೀವಿ ಅಂದ್ರೆ ಇದಕ್ಕೆ ನೀವು ಅದು ನೂರು ಪರ್ಸೆಂಟ್ ಮಾಡೋದ್ರಲ್ಲಿ ನೀವು ಹತ್ತು ಪರ್ಸೆಂಟ್ ಮಾಡಿದ್ರೆ ಸಾಕು, ಇದು ಒಳ್ಳೆ ಇದು ಕೊಡ್ತದೆ.
ಬೇರೆ ಬೆಳೆಗೆ ಹೋಲಿಸಿದ್ರೆ ಹಾಂ ಹಾಂ ಸರ್. ಹಾಂ ಸರ್. ಅಂದ್ರೆ ದಾಳಿಂಬ್ರಿಗೆ ನಾವು ಒಂದು ಲಕ್ಷ ಖರ್ಚು ಮಾಡೋದು, ಇದಕ್ಕೊಂದು ಹತ್ತು ಸಾವಿರಕ್ಕ
ಇದು ಹತ್ತು ಹತ್ತು ಸಾವಿರ ಖರ್ಚು ಮಾಡಿದ್ರು ಸಾಕು. ಹಾಗೆ ಇದು ಮೇಂಟೆನೆನ್ಸ್ ಕಡಿಮೆ. ಆಮೇಲೆ ನಾವು ಜಾಸ್ತಿ ಏನಂತಂದ್ರೆ ಆರ್ಗ್ಯಾನಿಕ್ ಅಲ್ಲ ಹ್ಮ್ ನಮ್ ಯಾಕೆ ಇರಲ್ಲ, ಇರುತ್ತದೆ.
ಸರ್ ದಾಳಿಂಬ್ರೆ ಆಗ್ಬಿಡುತ್ತೆ ಅಂತ ದ- ನಂಬಿಕೆ ಐತೆ, ಆದ್ರೆ ಇದ್ರ ಮೇಲೆ ನಂಬಿಕೆ ಇಲ್ಲ.
ಇವನು ಇಲ್ಲಿದೆ ಅಲ್ಲ, ಕಣ್ಣಿಗೆ ಕಾಣ್ತದಲ್ಲ ನಿಮ್ಗೆ.
ಹಾಂ ಓ
ಹ್ಮ್ ಅದ್ರ ಅದೇ ಇದರಲ್ಲಿ ಏನು ಪ್ರಾಬ್ಲಮ್ ಅಂತಂದ್ರೆ ಒಂದು ಟೈಮಿಂಗ್ ಇರ್ತದೆ. ಆ ಟೈಮಿಂಗ್ ಅಲ್ಲಿ ಇಂಥ ಟೈಮಿಂಗ್ ಅಲ್ಲಿ ಈ ತರ ನಾವು ಪ್ರೊಸೀಜರ್ ಮಾಡ್ಲಿ ಮಾಡ್ಬೇಕಂತ ಇರ್ತದೆ. ನಾವು ಅದನ್ನ ನಾವು ಕರೆಕ್ಟಾಗಿ ನಾವು ಅದನ್ನೇನಾದ್ರು ಅದನ್ನ ಕರೆಕ್ಟಾಗಿ ನಾವು ಫಾಲೋ ಮಾಡಿದ್ರೆ ಗ್ಯಾರಂಟಿ ಇದು ಬರ್ತದೆ, ಫ್ರೂಟ್ ಬರ್ತದೆ, ಗ್ಯಾರಂಟಿ ಫ್ರೂಟ್ ಬರ್ತದೆ.
ಗ್ಯಾರಂಟಿ ಸರ್. ಅದಾದ್ರೆ ದಾಳಿಂಬ್ರೆ ವರ್ಷಕ್ಕೆ ಒಂದೇ ಬೆಳೆ,
ಅದು ಇದು ಕೂಡ ಹಂಗೆ, ಇದು ಒಂದು ವರ್ಷ ಒಂದು ವರ್ಷಕ್ಕೆ ಒಂದೇ ಸರ್.
ಒಂದು ವರ್ಷಕ್ಕೆ ಒಂದೇ ಬೆಳೆ ಸರ್.
ದಾಳಿಂಬರಲ್ಲಿ ಬಂದ್ಬಿಟ್ಟು ಮೂರು ಸೀಸನ್ ಇರ್ತದೆ.
ಹಾಂ ಹಾಕೊಂಬಿಡ್ಕೊ.
ಮೂರು ಸೀಸನ್ ನಾವು ಯಾವ್ದಾದ್ರು ಆಯ್ಕೆ ಮಾಡ್ಕೊಂಡು ತಗೋಬಹುದು. ಬಟ್ ಇದ್ರಲ್ಲಿ ಹಂಗಿರಲ್ಲ.
ಹಾಂ
ಇದರಲ್ಲಿ ಕರೆಕ್ಟಾಗಿ ನಾವು ಚಳಿಗಾಲದಲ್ಲಿ ಕಟ್ ಮಾಡಬೇಕು, ಬೇಸಿಗೆ ಕಾಲದಲ್ಲಿ ಹಣ್ಣು ಬರಂಗೆ. ಇದು ಒಂದೇ ಟೈಮ್, ಹ್ಮ್ ಇದೊಂದು ಟೈಮ್, ಇದೊಂದು ಸೀಸನ್.
ಇದು ಒಂದೇ ಟೈಮ್ ಸರ್. ಸರ್ ಒಂದು ಗಿಡಕ್ಕೆ ನಾಲ್ಕು ಕೆ ಜಿ ಅಥವಾ ಐದು ಕೆ ಜಿ ಬಂದ್ರೆ ಎಷ್ಟು ಗಿಡ ಅದಾವ ಸರ್, ಎಷ್ಟು ಆಗ್ಬೋದು?
ಹ್ಮ್ ಹ್ಮ್ ಆ, ಇದು ಈ ನಮ್ದು ಆ್ಯಕ್ಚುಲಿ ಆರ್ನೂರು ಗಿಡ ಇದ್ದಾವೆ. ನೆಕ್ಸ್ಟ್ ಇಯರ್ ಒಂದು ಐದೈದು ಕೆ ಜಿ ಹಿಡಿದ್ರೆ ಲೆಕ್ಕ ಮಾಡಿ ಐದು ಆರ್ನೂರು ಇಂಟು ಐದುನೂರು ಎಷ್ಟಾಗುತ್ತೆ, ಅದ್ರದ್ದು ಇಂಟು ಹಂಡ್ರೆಡ್ ಮಾಡಿದ್ರೆ ಅಷ್ಟು. ಹಾಂ ನೆಕ್ಸ್ಟ್ ಇಯರ್ ಇವಾಗ ನಾವು ಒಂದು ಗಿಡಕ್ಕೆ ಐದೈದು ಕೆ ಜಿ ಹಿಡಿದ್ರು ಕೂಡ ಆರ್ನೂರು ಗಿಡಗಳಿಗೆ ಹತ್ತತ್ರ ಮೂರು ಲಕ್ಷ ಆಜುಬಾಜು ಬರ್ತದೆ.
ಹ್ಞೂ
ಅಂದರೆ ನಾವು ಅದು ಮೇಂಟೆನೆನ್ಸು ಇದನ್ನ ಒಂದು ಐವತ್ತು ಸಾವಿರ ತೆಗೆದ್ರು ಕೂಡ ಎಲ್ಲಾನು ಇವಾಗ ಏನು ಹತ್ತಿರದ ಇವು ವೀಡ್ ಕಟ್ ವೀಡ್ ಕಟ್ ಮಾಡೋದು, ಗೊಬ್ಬರ ಹಾಕೋದು, ಇವನ್ನೆಲ್ಲಾನು ಒಂದು ಐವತ್ತು ಸಾವಿರ ಖರ್ಚು ಹಿಡಿದ್ರು ಕೂಡ ಎರಡೂವರೆ ಲಕ್ಷಕ್ಕೇನು ಇದಿಲ್ಲ.
ಹ್ಞೂ ಸರ್ ನೀವು ವೀಡ್ ಕಟ್ ಅಂದ ಕೂಡ ನನಗೆ ಒಂದು ಇದು ಬಂತು ಸರ್, ಇದನ್ನ ಕಲ್ಟಿವೇಶನ್ ಮಾಡ್ಬೇಕಾ ಮಾಡಬಾರ್ದು?
ಹ್ಞೂ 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 ಮಾಡ್ಬೋದು ರೀ, ಕಲ್ಟಿವೇಶನ್ ಮಾಡ್ಬೋದು. ಎಲ್ಲಿವರೆಗೆ ಅಂತಂದ್ರೆ ಗಿಡದ ಬೇರೆಲ್ಲ ಇವಾಗ ಹೆಂಗಿತ್ತಂದ್ರೆ ಮೂರು ವರ್ಷದ ಗಿಡ ಮೂರು ವರ್ಷದ ಗಿಡ ಅದ್ರ ಕೆನಪ್ ಎಷ್ಟು ಇರ್ತದೆ ಅಂದ್ರೆ ಬೇರ್ ಬಿಟ್ಟು ಒಂದ್ ಎರಡೂವರೆ ಫೂಟ್ ಇರ್ತದೆ.
ಹಾಂ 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 ಸರ್.
ಸೊ ನಾವ್ ಹೆಂಗ್ ಕೆನಪಿ ಜಾಸ್ತಿ ಹಾಕೋದು ಹೋಗ್ತದೆ ಹಂಗತೆ ಬೇರು ಹತ್ತತ್ರ ಬರ್ತವೆ.
ಹಾಂ
ಆ ಟೈಮಲ್ಲಿ ನಾವು ಮಾಡಬಾರ್ದು. ಬಟ್ ಸದ್ಯಕ್ಕೆ ಏನು ಪರವಾಗಿಲ್ಲ. ಆಮೇಲೆ ನಾವು ಇಂಟರ್ ಕ್ರಾಪ್ ತಗೋಬಹುದು ಬೇಸಿಗೆ ಮಳೆಗಾಲ ಟೈಮಲ್ಲಿ.
ಇದು ಹಾಂ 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 ಸರ್.
ಮಳೆಗಾಲ ಟೈಮಲ್ಲಿ ನಾವು ಇದನ್ನ ಆರಾಮಾಗಿ ಇಂಟರ್ ಕ್ರಾಪ್ ತಗೋಬಹುದು, ಯಾವುದೇ ಪ್ರಾಬ್ಲಮ್ ಆಗಲ್ಲ ಗಿಡಗಳಿಗೆ.
ಹಾಂ
ಆದ್ರೆ ಏನಂತಂದ್ರೆ ಹೈಟ್ ಬರುವಂತ ಗಿಡಗಳು ತಗೋಬಾರ್ದು, ಹೈಟ್ ಬರುವಂತ ಇಂಟರ್ ಕ್ರಾಪ್ ತಗೋಬಾರ್ದು. ಮಾಮೂಲಿ ಇವಾಗ ಶೇಂಗಾ, ಅಲಸಂದಿ, ಹೆಸರು ಈ ತರ ತ್ರೀ ಮಂತ್ಸ್ ಅಲ್ಲಿ ಬರೋದನ್ನೆಲ್ಲ ತಗೋಬಹುದು, ದ್ವಿದಳಗಳನ್ನ ತಗೋಬಹುದು.
ಹಾಂ ಓ ದ್ವಿದಳ ಧಾನ್ಯ ತೊಗೊಂಡ್ರೆ ಹಾಂ ಹಾಂ
ಅದು ಹೆಂಗಂತಂದ್ರೆ ಸೆಪ್ಟೆಂಬರ್ ತಿಂಗಳ ಒಳಗಡೆ ನಮ್ಗೆ ಖಾಲಿ ಆಗ್ಬೇಕು ಅದು.
ಹಾಂ
ಯಾಕಂದ್ರೆ ನಾವು ಸೆಪ್ಟೆಂಬರ್ ತಿಂಗಳಕ್ಕೆ ಇದನ್ನ ನಾವು ಗಿಡನ ಸ್ಟ್ರೆಸ್ ಮಾಡಬೇಕು.
ಹಾಂ
ಸೆಪ್ಟೆಂಬರ್ಗೆ ಇದಕ್ಕೆ ನಾವು ನೀರು ಕಟ್ ಮಾಡಿ ಎರಡು ತಿಂಗಳ ನೀರು ಕಟ್ ಮಾಡಿ ಗಿಡನ ಸ್ಟ್ರೆಸ್ ಮಾಡಿಸ್ಬೇಕು. ಸ್ಟ್ರೆಸ್ ಮಾಡಿದಾಗ ಏನಾಗ್ಬಿಡ್ತದೆ ಅಂದ್ರೆ ಎಲೆ ಎಲ್ಲ ಉದುರ್ತವೆ, ಕೆಲವೊಂದು ದಪ್ಪ ದಪ್ಪ ಎಲೆಗಳೆಲ್ಲ ಉದುರ್ತವೆ, ಇನ್ನು ಕೆಲವೊಂದು ಉಳಿತಾವಲ್ಲ ಅದಕ್ಕೆ ನಾವು ಇದನ್ನು ಏನು ಇಥರಲ್ಲಿ ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ ಹಾಂ
ಇಥರಲ್ಲಿ ಸ್ಪ್ರೇ ಮಾಡಿ ಅದೊಂದು ಇನ್ನೊಂದು ಟೆನ್ ಪರ್ಸೆಂಟ್ ಉದುರ ಎಲೆ ಉದುರಿಸ್ತೀವಿ.
ಹಾಂ
ಆಮೇಲೆ ಇನ್ನೇನು ತುದಿ ತುದಿ ಇರ್ತಾವಲ್ಲ ಅವು ನಾವೇನು ಮಾಡ್ಕೊಂತ ಬರ್ತೀವಿ, ಈಗ ಅವು ಕಟ್ ಮಾಡ್ಕೊಂತ ಪ್ರೂನಿಂಗ್ ಮಾಡ್ತೀವಿ. ಆ ಟೈಮಲ್ಲಿ ಈ ಒಳಗಡೆ ಬಂದಿರೋ ಇವನ್ ಸ್ಟೆಮ್ನೆಲ್ಲ ತೆಗಿತೀವಿ, ಸ್ವಲ್ಪ ಗಿಡನ ಇದನ್ನ ಮಾಡ್ತೀವಿ.
ಹಾಂ ಸರ್. ಹಾಂ
ಆಮೇಲೆ ಇಲ್ಲಿ ನಾವು ಆ್ಯಕ್ಚುಲಿ ಏನಂತಂದ್ರೆ ಇನ್ನೊಂದು ಇದರಲ್ಲಿ ನಾವು ಇವನ್ನ ಏನಂದ್ರೆ ಸ್ಟೆ ಇವನ್ನ ಬೆ- ಏನು ಬೆ- ಈ ಇವು ಏನು ಬ್ರಾಂಚಸ್ನ ನಾವು ಬೆಂಡ್ ಮಾಡ್ಬೇಕಾಗಿತ್ತು.
ಹಾಂ ಹ್ಞೂ ಸರ್. ಬೆಂಡ ಸರ್.
ಬೆಂಡ್ ಮಾಡಬೇಕು, ಬೆಂಡಿಂಗ್ ಮಾಡಬೇಕು.
ಹಾಂ
ನಮ್ದು ಸ್ವಲ್ಪ ಆ, ಏನೋ ಟೈಮ್ದು ಇದು ಇರೋದ್ರಿಂದ ಜಾಸ್ತಿ ಬೆಂಡ್ ಮಾಡಿಲ್ಲ ನಾವು.
ಹಾಂ
ಅದು ಕೆಲವೊಂದಿಷ್ಟು ಬೆಂಡ್ ಮಾಡಿದ್ವಿ ಗಿಡಗಳು, ಅವು ಚೆನ್ನಾಗಿ ಬಂದಿದ್ದಾವೆ.
ಹಾಂ ಹಾಂ ಹಾಂ
ಆಕ್ಚುಲಿ ಬೆಂಡ್ ಮಾಡಬೇಕು. ಬೆಂಡ್ ಮಾಡಿದ್ರೆ ಏನಾಗ್ತದೆ ಅಂದ್ರೆ ಈ ಸ್ಲೀಪಿಂಗ್ ಐಸ್ ಎಲ್ಲ ಏನು ಆಕ್ಟಿವೇಟ್ ಆಗ್ತವೆ ಆಕ್ಟಿವೇಟ್ ಆಗ್ತವೆ ಆಕ್ಟಿವೇಟ್ ಆಗಿರೋದ್ರಿಂದ ಸ್ಲೀಪಿಂಗ್ ಐಸ್ ಅಲ್ಲಿ ಇದು ಬರ್ತದೆ.
ಹಾಂ ಸರ್. ವರ್ಕ್ ಮಾಡ್ತಾರೆ ಸರ್. ಹಾಂ ಹಾಂ ಹಾಂ
ಆಮೇಲೆ ಇದರಲ್ಲಿ ಇನ್ನೊಂದು ಏನಂತಂದ್ರೆ ನಾವು ಫ್ರೂಟ್ನ ಮೇನ್ ಸ್ಟೆಮ್ ಇರ್ತದಲ್ಲ, ಮೇನ್ ಸ್ಟೆಮ್ ಆಜು ಬಾಜುನು ತಗೋಬೇಕು.
ಹಾಂ ಹಾಂ ಸರ್.
ಇಲ್ಲಿ ನೀವು ನೋಡಿದ್ರೆ ಇವಾಗ ಇದು ಮೇನ್ ಸ್ಟೆಮ್ ಇದೆ, ಮೇನ್ ಸ್ಟೆಮ್ ಆಜು ಬಾಜುನ ಕಾಯಿ ಬಂದಿರೋದ್ರಿಂದ ಇದು ಒಳ್ಳೆ ಸೈಜ್ ಬರ್ತದೆ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ನೀವು ಅದನ್ನ ಬಿಟ್ಟು ನೀವು ಸ್ಟೆಮ್ ಇಂದ ಸ್ವಲ್ಪ ದೂರ ಹೋದ್ರೆ ಕಾಯಿ ಸೈಜ್ ಕಡಿಮೆ ಆಗ್ತದೆ ಕಡಿಮೆ ಆಗ್ತದೆ.
ಸೈಜ್ ಕಡಿಮೆ ಆಗುತ್ತೆ. ಹ್ಞೂ
ಈ ತರ ಅದು ಒಂದಿಷ್ಟು ಇಂಪ್ರೂವ್ಮೆಂಟ್ಸ್ ಇದಾವೆ, ನಾವು ಬರ್ತಾ ಬರ್ತಾ ಮಾಡ್ಕೊಂತ ಹೋಗ್ಬೇಕು.
ಹಾಂ
ಈ ವರ್ಷ ಇವು ನಮಗೂ ಒಂಥರ ಏನಂದ್ರೆ ಈ ವರ್ಷ ನಮ್ಗೆ ಕನ್ಫರ್ಮ್ ಆಗಿ ಕಾಯಿ ಬರ್ತಿದೆ ಅಂತಂದು ಒಂದು ಇದು ಸಿಕ್ಕಿದೆ.
ಹಾಂ ಸರ್.
ನೆಕ್ಸ್ಟ್ ಇಯರ್ ಇಂದ ಇದ್ರಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋಗ್ತೀವಿ.
ಸರ್ ಎರಡು ವರ್ಷಕ್ಕೆ ಕಾಯಿ ಬಂದೈತೆ ಅವ್ರು ಹೇಳಿದ್ದು ಸರ್.
ಹೌದು, ಎರಡು ವರ್ಷಕ್ಕೆ. ಅವರು ಆ್ಯಕ್ಚುಲಿ ಮಾಮೂಲಿ ಎರಡು ವರ್ಷಕ್ಕೆ ಶಾಂಪಲ್ ಥರ ಬರ್ತದೆ ಅಂತ ಹೇಳಿದ್ರು.
ಹಾಂ ಸರ್.
ಆ, ಅದೇ ಥರ ನಮಗೆ ಇವಾಗ ಪರವಾಗಿಲ್ಲ. ಒಂದು ಗಿಡಕ್ಕೆ ಒಂದು ಒಂದೊಂದು ಗಿಡದಲ್ಲಿ ಹೆವಿ ಇದಾವೆ, ಒಂದೊಂದು ಗಿಡದಲ್ಲಿ ಮೀಡಿಯಮ್ ಅಲ್ಲಿ ಇದಾವೆ, ಹಂಗು ಹಿಂಗು ಕೂಡ ಒಂದು ಮೇಂಟೈನ್ ಇದೆ.
ಹಾಂ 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 ಅಂದ್ರೆ ಯಾಕಂದ್ರೆ ಸರ್ ನೀವು ಇನ್ನೂ ಎರಡನೇ ವರ್ಷಕ್ಕೆಲ್ಲ ಕ್ರಾಪ್ ಬರಲ್ಲ ಒಂದು ಇದನ್ನ ರೀ, ನೆಕ್ಸ್ಟ್ ಟೈಮ್ ಬಂದೇ ಬರುತ್ತೆ ಸರ್.
ಹ್ಮ್ ಹ್ಮ್ ಹಾ, ನೆಕ್ಸ್ಟ್ ಇಯರ್ ಬಂದೇ ಬರ್ತದೆ. ಆಮೇಲೆ ನೆಕ್ಸ್ಟ್ ಇಯರ್ ಇನ್ಕ್ರೀಸ್ ಹಾಕೊಂತ ಹೋಗುತ್ತೆ.
ಬಂದ
ಈ ಫ್ರೂಟ್ ಬಡ್ ಹೆಂಗ್ ಜಾಸ್ತಿ ಹಾಕೊಂತ ಹೋಗುತ್ತೋ ಹಂಗತೆ ಜಾಸ್ತಿ ಹಾಕೊಂತ ಹೋಗುತ್ತೆ ನಮ್ಮ ಕ್ರಾಪ್ ಲೋಡು.
ಸರ್ ನೀರು ಹೆಂಗೆ ಮಾಡಿ?
ನೀರು ಇದಕ್ಕೆ ಆಕ್ಚುಲಿ ಏನಂತಂದ್ರೆ ಇವಾಗ ಕ್ರಾಪ್ ಇಲ್ಲದ ಟೈಮಲ್ಲಿ, ಇಲ್ಲದೆ ಇರೋ ಟೈಮಲ್ಲಿ ನಾಲ್ಕು ದಿನಕ್ಕೆ ಒಂದ್ಸಾರಿ, ಮೂರು ದಿನಕ್ಕೆ ಒಂದ್ಸಾರಿ ಕೊಡ್ತೀವಿ ಕ್ರಾಪ್ ಇಲ್ಲದೆ ಇರೋ ಟೈಮಲ್ಲಿ.
ಹ್ಞೂ ನಾ ಹಾಂ ಹಾಂ
ಇವಾಗ ಕ್ರಾಪ್ ಇರೋ ಟೈಮಲ್ಲಿ ಏನು ಎರಡು ದಿನಕ್ಕೆ ಮೂರು ತಾಸು ನಾಲ್ಕು ತಾಸು ಡ್ರಿಪ್ ಕೊಡ್ತೀವಿ, ಡ್ರಿಪ್ ಬಿಡ್ತೀವಿ.
ಹಾಂ ಡ್ರಿಪ್ ಕೊಡಿ. ಹ್ಞೂ
ಅಂದರೆ ಇದು ನೀವು ದಿನಕ್ಕೆ ಒಂದ್ಸಾರಿ ಬಿಡ್ತೀರ ಅಂದ್ರೆ ಎರಡು ತಾಸು, ದಿನಕ್ಕೆ ಎರಡು ತಾಸು.
ಹ್ಞೂ ಹ್ಞೂ
ಏನು ನಾಲ್ಕು ನಾಲ್ಕು ಲೀಟ್ರದ್ದೊಂದು ಎಂಟು ಲೀಟ್ರದ್ದೊಂದು ಬುಡ್ಡಿ ಹಾಕಿದ್ವಿ.
ಹಾಂ ಹಾಂ
ಅಂದರೆ ಒಂದು ಗಿಡಕ್ಕೆ ಎರಡೆರಡು ಬುಡ್ಡಿ ಇದಾವೆ, ಒಂದು ನಾಲ್ಕು ಲೀಟ್ರದ್ದು ಇದೆ, ಒಂದು ಎಂಟು ಲೀಟ್ರದ್ದು ಇದೆ.
ಹಾಂ
ಸೊ ಹನ್ನೆರಡು ಲೀಟ್ರ್ ಒಂದು ಅವರ್ಗೆ.
ಹಾಂ
ಸೊ ಅದು ನಾವು ಎರಡು ತಾಸು ಬಿಟ್ಟರೆ ಒನ್ ಅವರ್ಗೆ ಎರಡು ಎರಡು ತಾಸು ಬಿಟ್ಟರೆ ಟ್ವೆಂಟಿ ಇಪ್ಪತ್ನಾಲ್ಕು ಲೀಟ್ರ್ ಆಗುತ್ತೆ.
ಹಾಂ
ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಲೀಟ್ರ್ ಕೊಡ್ತೀವಿ.
ಸರ್ ಒಂದು ಅಡಿಕೆ ಗಿಡ ಹಚ್ಚಿದ್ರೆ ಎಷ್ಟು ವರ್ಷ ಅಂತ ಆಯಸ್ಸು ಐತೆ?
ಹ್ಞೂ ಹ್ಞೂ
ಒಂದು ದಾಳಿಂಬ್ರೆ ಐತೆ ಸರ್, ಆ್ಯಪಲ್?
ಹೌದು. ಆ ಆ್ಯಪಲ್ಲಿಗಿದೆ. ಆ್ಯಪಲ್ಲಿಗೆ ಹೆಂಗಂತಂದ್ರೆ ನಾವು ಆ್ಯಕ್ಚುಲಿ ಸೀಡ್ಲಿಂಗಲ್ಲಿ ಹೋದ್ರೆ, ಈ ಥರ ಗಿಡಗಳಲ್ಲಿ ಹೋದ್ರೆ ಅಲ್ಲಿ ಇವಾಗ ಹಿಮಾಚಲ್ ಪ್ರದೇಶದಲ್ಲಿ ಹಾಂ ಬೀಜದ ಗಿಡದಿಂದ ಇವೆಲ್ಲ ಹೆಂಗಂತಂದ್ರೆ ಯ- ಹಿಮಾಚಲ್ ಪ್ರದೇಶದಲ್ಲಿ ನಲ್ವತ್ತು ಐವತ್ತು ವರ್ಷದ ಗಿಡಗಳಿದಾವೆ, ಅವು ಇವಾಗಲೂ ಕಾಯಿ ಕೊಡ್ತಾ ಇದ್ದಾವೆ.
ಹ್ಞೂ ಅಂದ್ರೆ ಸೀಡ್ಲಿಂಗ್ ಸರ್, ಅಂದ್ರೆ ಬೀಜದಿಂದ. ಹ್ಞೂ ಹ್ಞೂ ಹೋ ಒಂದು ತಲೆಮಾರು ಅಂದ್ಬಿಡ್ರಿ ಸರ್.
ಹಾಂ ಹೌದು, ಒಂದು ತಲೆಮಾರು. ಬಟ್ ನಾವು ಇದನ್ನ ಅಷ್ಟು ದಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ
ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬಂದರೂ ಸಾಕು ನಮ್ಗೆ. ಮತ್ತೆ ಅಷ್ಟೊತ್ತಿಗೆ ಆವಾಗಲೇ ಎಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರುತ್ತೆ, ಹೊಸ ಹೊಸ ವೆರೈಟಿ ಬಂದಿರ್ತವೆ, ಹೊಸದಾಗಿ ಏನೇನೋ ಬಂದಿರ್ತವೆ.
ಹಾಗೆ ಹೊಸ ಹೊಸ ಟೆಕ್ನಾಲಜಿ ಬಂದಿರುತ್ತೆ, ಹೊಸ. ಹಾಂ
ಸೊ ನಮಗೆ ಟ್ವೆಂಟಿ ಇಯರ್ಸ್ ಅಂತೂ ಅಪ್ರಾಕ್ಸಿಮೇಟ್ ನಾವು ಇದನ್ನ ಮಾಡ್ಕೋಬೋದು.
ಮಾಡ್ಕೋಬೋದು ಸರ್.
ಹಾಂ
ಹಂಗಂದ್ರೆ ಮೂರು ವರ್ಷದಿಂದ ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷವರೆಗೆ ಆದಾಯ ತಗೋಬೋದು ಸರ್.
ಹ್ಞೂ ಬರ್ತದೆ ಬರ್ತದೆ ಬರ್ತದೆ. ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು ಗಿಡನ. ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂತ ಹೋದ್ರೆ ಅವ್ರು ಹೇಳ್ತಾರೆ.
ಹಾಂ
ಆಮೇಲೆ ನಾನು ಕೆಲವೊಂದಿಷ್ಟು ಪೇಪರ್ಸ್ನು ಓದಿದ್ದೀನಿ ಇದ್ರ ರಿಲೇಟೆಡ್.
ಹಾಂ ಹಾಂ ಸರ್.
ಅವು ಏನು ಹೇಳ್ತವೆ ಅಂತಂದ್ರೆ ಸೆವೆನ್ ಇಯರ್ಸ್ ಆದಮೇಲೆ ಒಂದೊಂದು ಪ್ಲಾಂಟ್ ಐವತ್ತು ಕೆ ಜಿ ಮೇಲ್ಗಡೆ ಕೊಡ್ತವೆ.
ಹಾಂ
ಸೆವೆನ್ ಇಯರ್ಸ್ ಆದಮೇಲೆ.
ಸೆವೆನ್ ಇಯರ್ಸ್ ಆದಮೇಲೆ ಒಂದೊಂದು ಗಿಡ
ಹೌದು, ಐವತ್ತು ಕೆ ಜಿ ಮೇಲ್ಗಡೆ ಕೊಡ್ತವೆ ಕಾಯಿ.
ಓ ಅಂದ್ರೆ ಗಿಡನ ದೊಡ್ಡದಾಗಿರುತ್ತೆ.
ದೊಡ್ಡದಾಗಿರ್ತದೆ, ಕೆನೋಪಿ ದೊಡ್ಡದ ಸ್ಪ್ರೆಡ್ ಆಗಿರ್ತದೆ.
ಹಾಂ
ಸೊ ಏನು ನಂಬರ್ ಆಫ್ ಫ್ರೂಟ್ಸ್ ಜಾಸ್ತಿ ಆಗುತ್ತೆ.
ಹಾಂ
ಸೊ ಅವಾಗ ಅಮ್ಮ ಇದು ಆಬ್ವಿಯಸ್ಲಿ ಇದು ಜಾಸ್ತಿ ಆಗುತ್ತೆ.
ಗೊಬ್ಬರನ ರಾಸಾಯನಿಕ ಗೊಬ್ಬರ ಕೊಟ್ರೆ ಬೆಸ್ಟು.
ಹ್ಞೂ ಹಾಂ ಓಕೆ, ಆರ್ಗ್ಯಾನಿಕ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀರಾ?
ಹಾಂ ಸರ್.
ಸೊ ಆ್ಯಕ್ಚುಲಿ ನಾವು ಏನು ಮಾಡ್ಬೇಕಂತಂದ್ರೆ ಎರಡು ವರ್ಷ ನಾವು ಇದನ್ನ ಆರ್ಗ್ಯಾನಿಕಲ್ಲೇ ಬೆಳೆಸ್ಬೇಕು.
ಹಾಂ ಸರ್.
ಯಾಕಂದರೆ ಗಿಡ ಬೆಳೆಯೋ ಟೈಮಲ್ಲಿ ನಾವು ಕೆಮಿಕಲ್ ಜಾಸ್ತಿ ಯೂಸ್ ಮಾಡಬಾರ್ದು, ಇವಕ್ಕೆ ಆರ್ಗ್ಯಾನಿಕಲ್ಲೇ ಬೆಳೆಸ್ಬೇಕು.
ಹಾಂ ಸರ್. ಹಾಂ ಹಾಂ
ನೆಕ್ಸ್ಟ್ ನೀವು ಕಮರ್ಷಿಯಲ್ ಹೋಗ್ತಿರಲ್ಲ, ಅವಾಗ ಹೆಂಗಂತಂದ್ರೆ ಫುಲ್ ಈ ಕಡೆ ಫುಲ್ ಆರ್ಗ್ಯಾನಿಕ್ಕು ಅಲ್ಲ, ಏನು ಫುಲ್ ಕೆಮಿಕಲ್ಲು ಅಲ್ಲ, ಒಂಥರ ಬ್ಯಾಲೆನ್ಸ್ಡ್ ಮೆಥಡಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಆರ್ಗ್ಯಾನಿಕ್ ಮಾಡಿ ಒಂದು ಟೆನ್ ಪರ್ಸೆಂಟು ನೀವು ಇದನ್ನು ಮಾಡ್ಕೋಬೋದು ಹಂಗೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ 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 ಓ, ಅಂದ್ರೆ ಸರ್ ಆರ್ಗ್ಯಾನಿಕ್ ಆಗಿ ಬೆಳೆದ್ರೆ ಬೆಸ್ಟ್ ಅಂತ ನಿಮ್ಮ ಒಂದು ವಿಚಾರ ಸರ್.
ಹ್ಞೂ ಹೌದು, ಆರ್ಗ್ಯಾನಿಕಲ್ಲಿ ಮಾಡಿದ್ರೆ ಖರ್ಚು ಕಡಿಮೆ ಇರ್ತದೆ.
ಹಾಂ
ಆದ್ರೇನು ನಮಗೆ ಆರ್ಗ್ಯಾನಿಕಲ್ಲಿ ಏನಂತೀವಿ ಅದಕ್ಕೆ ಫ್ರೂಟ್ ಲೋಡು ಕಡಿಮೆ ಆಗುತ್ತೆ ಅಂತ ಅನ್ನೋ ನಮ್ಮ ಇದು.
ಹ್ಞೂ
ಸೊ ನಾವು ಬ್ಯಾಲೆನ್ಸ್ ಮೆಥಡಲ್ಲಿ ಹೋದರೆ ಏನು ಎಷ್ಟು ಅವಶ್ಯಕತೆಯೋ ಅಷ್ಟನ್ನೇ ಮಾತ್ರ ಕೆಮಿಕಲ್ ಕೊಡೋದು, ಅಷ್ಟನ್ನೇ ಮಾತ್ರ ಒಂದಿಷ್ಟು ಕೆಮಿಕಲ್ ಗೊಬ್ಬರ ಕೊಡೋದು.
ಹ್ಞೂ ಹಾಂ ಹಾಂ ಹಾಂ
ಅದನ್ನ ಬಿಟ್ಟು ಇನ್ನೂ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಾವು ಆರ್ಗ್ಯಾನಿಕ್ ಮೇಂಟೈನ್ ಮಾಡೋದ್ರಿಂದ ಈ ಕಡೆ ಗಿಡಗಳಿಗೂ ತೊಂದರೆ ಆಗಲ್ಲ.
ಹಾಂ
ಆಮೇಲೆ ನಮ್ಗೆ ಬರೋ ಫ್ರೂಟು ರೆಸಿಡ್ಯೂ ಫ್ರೀ ಇರ್ತದೆ.
ಹಾಂ ಸರ್.
ಹಾಂ
ಅಂದ್ರೆ ಒಂದು ಆರ್ಗ್ಯಾನಿಕ್ ಸಾವಯವ ಯಾವ್ದಾರ ಇದೊಂದು ಆಯ್ತು,
ಹಾಂ ಮಿಕ್ಸ್ ಮಾಡಿ ಮಾಡ್ಕೋಬೋದು. Seventy percent organic, thirty percent chemical ಮಾಡಿದ್ರೆ ಒಳ್ಳೆ ಇದು ರಿಸಲ್ಟ್ ಸಿಗ್ತದೆ, ಒಳ್ಳೆ ರಿಸಲ್ಟ್ ಬರ್ತದೆ.
ಒಳ್ಳೆ ಆದಾಯ ಸರ್. ಸರ್, ಈ ನೌಕರಿ ಬಿಟ್ಟು ಇದಕ್ಕೆ ಬಂದೀರಿ, ಈ ಹೊಸ ಯುವಕರಿಗೆ ಏನು ಹೇಳ್ತೀರಿ ಸರ್?
ಹ್ಞೂ ಇಲ್ಲ, ನಾನು ನೌಕರಿ ಬಿಟ್ಟಿಲ್ಲ, ನೌಕರಿ ಮಾಡ್ತಿದ್ದೀವಿ.
ಹಾಂ ಹಾಂ
ನಾವು ಹೊಸ ಯುವಕರಿಗೆ ಏನು ಹೇಳ್ತೀವಿ ಅಂತಂದರೆ, ನಿಮ್ಮದು ಸ್ವಲ್ಪ ಜಮೀನಿದೆ ಅಂದರೆ, ನಿಮ್ಮ ಹತ್ರ ಒಂದು ಬೋರ್ವೆಲ್ ಇದೆ ಅಂತಂದರೆ ಒಳ್ಳೆ ಇದನ್ನ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಒಳ್ಳೆ ಏನು ಹೊಸ ಹೊಸ ಇವುಗಳನ್ನ ಏನು ಪ್ಲಾಂಟ್ಸ್ ಮಾಡಿ, ಹೆಂಗಂತಂದರೆ ಒಂದು ಒಂದು ನಾಲ್ಕು ಎಕರೆ ಇದೆ ಅಂದರೆ ಒಂದು ಒಂದು ಎಕರೆ ಒಂದು ಒಂದು ಥರದ್ದು ಏನೋ ಒಂದು ಪ್ಲಾಂಟೇಶನ್ ಮಾಡಿರಿ, ಇನ್ನೊಂದು ಇನ್ನೊಂದು ಒಂದು ಎಕರೆ ಪ್ಲಾಂಟೇಶನ್ ಮಾಡ್ಕೊಡ್ರಿ ಬೇರೆದೇನು ಒಂದು.
ಹ್ಞೂ ಹಾಂ ಹ್ಞೂ
ಆಮೇಲೆ ಎರಡು ಎಕರೆ ಬಂದ್ಬಿಟ್ಟು ನೀವು ಮಾಮೂಲಿಯಾಗಿ ಟ್ರೆಡಿಷ್ನಲ್ ಆಗಿ ಶೇಂಗಾ ಈ ಥರ ಇರ್ತಾವಲ್ಲ ಅವನ್ನ ಎರಡು ಎಕರೆ ಮೇಂಟೈನ್ ಮಾಡ್ಕೋಬೋದು. ಸೊ ಟೋಟಲಾಗಿ ಎರಡೂ ಇರಬೇಕು. ಈಗ ಎಲ್ಲರನ್ನೂ ಇದಕ್ಕೆ ಬಂದ್ರೆ ನಡೆಯಲ್ಲ, ಎಲ್ಲನೂ ಅದಕ್ಕೆ ಹೋದರೆ ಒಂದು ಸ್ವಲ್ಪ ಇವಾಗ ಆ್ಯಕ್ಚುಲಿ ಲೇಬ ಲೇಬರ್ಸ್ ಪ್ರಾಬ್ಲಮ್ ಇರೋದ್ರಿಂದ ಎರಡನ್ನೂ ಮೇಂಟೈನ್ ಮಾಡಬೇಕು.
ಹಾಂ ಸರ್. ಹಾಂ ಓ
ಅಂದರೆ ಒಂಥರ ರೈತರಿಗೆ ಒಂದು ಕೈ ಕೊಟ್ಟರು ಇವಾಗ ನೇಚರ್ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಸೊ ನೇಚರ್ ನಾವು ಒಂಥರ ರೈತರದ್ದು ಇದೆ ಅಂದ್ರೆ ಒಂಥರ ನೇಚರ್ ಜೊತೆ ಆಟ ಆಡ್ದಂಗೆ ಇದು.
ಹ್ಞೂ
ಸೊ ಇದು ನೇಚರ್ ಯಾವಾಗ ಕೈ ಕೊಡ್ತೋ ಗೊತ್ತಿಲ್ಲ, ಯಾವಾಗ ನಮ್ಮ ಕೈ ಹಿಡಿತಂತನೂ ಗೊತ್ತಿಲ್ಲ. ಸೊ ಆ ದೃಷ್ಟಿಯಿಂದ ಏನಂತಂದ್ರೆ ಸೇಪ ಸೇಪರ್ ಸೈಡಲ್ಲಿ ಒಂದಿಷ್ಟು ಏನು ಒಂದು ಎಕರೆ ಒಂದು ಒಂದು ಇದನ್ನು ಪ್ಲಾಂಟೇಶನ್ ಮಾಡ್ರಿ, ಇನ್ನೊಂದು ಎಕರೆ ಅಥವಾ ಇದು ಏನೋ ದಾಳಿಂಬ್ರಿನೋ ಬೇರೆ ಯಾವುದೋ ಒಂದು ಇಟ್ಕೊಳ್ಳಿ, ಇನ್ನೊಂದು ಎರಡು ಎಕರೆ ನೀವು ನಾರ್ಮಲ್ ಆಗಿ ಇವಾಗ ಟ್ರೆಡಿಷ್ನಲ್ ಇವನ್ ಮಾಡ್ತಿರಲ್ಲ ಅವನ್ನೆಲ್ಲ ಮಾಡ್ಕೊಳ್ಳಿ ಅಂತ ನಮ್ದು ಅದು.
ಹ್ಞೂ ಸರ್, ಯಾವತ್ತನೇ ಯಾವ ಬೆಳೆಗೆ ಬೆಲೆ ಬರ್ತೋ ಗೊತ್ತಿಲ್ಲ.
ಗೊತ್ತಿರಲ್ಲ.
ಹಾಂ ಈ ಆ್ಯಪಲ್ಗೆ ಸರ್ ಡಾಕ್ಟ್ರ್ ಹೇಳ್ತಾರೆ ಒಂದು ಆ್ಯಪಲ್ ತಿಂದ್ರೆ ಆರೋಗ್ಯವಾಗಿರ್ತಾನೆ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹೌದು
ಮತ್ತು ಈ ಆ್ಯಪಲ್ಗೆ ಯಾವತ್ತಾದ್ರೂ ಡಿಮಾಂಡ್ ಅಲ್ಲ ಸರ್, ಡಾಕ್ಟ್ರ್ ಹೇಳ್ತಾರೆ ಅಂದ್ರೆ.
ಹೌದೌದು, ಆ್ಯಪಲ್ಗೆ ಇದ್ದೇ ಇದೆ, ಡಿಮ್ಯಾಂಡ್ ಇದ್ದೇ ಇದೆ, ಆ್ಯಪಲ್ಗೆ ಡಿಮ್ಯಾಂಡ್ ಇದ್ದೇ ಇದೆ.
ಹಾಂ ಹಾಂ
ಹಾಂ.
ಆ್ಯಪಲ್ ಇದ್ದೇ ಇದೆ. ಆ, ಆದ್ರೇನೋ ಅದೇ ಇದರಲ್ಲಿ ಸ್ವಲ್ಪ ಚಾಲೆಂಜಸ್ ಇರ್ತವೆ.
ಹ್ಮ್.
ಚಾಲೆಂಜಸ್ನ ನಾವು ಸ್ವಲ್ಪ ನಮ್ಮ ಇದರಿಂದ ನಾವು ಇದನ್ನ ಮಾಡ್ಬೇಕಷ್ಟೇ. ಚಾಲೆಂಜಸ್ನ ಓವರ್ ಆಗಿ ಆ, ಏನೋ ಒಂಥರ ಅದನ್ನ ಸೊಲ್ಯೂಷನ್ ಕಂಡುಹಿಡ್ಕೋಬೇಕಷ್ಟೇ.
ಹ್ಮ್ ಹ್ಮ್.
ಹ್ಮ್.
ಅದಕ್ಕೆ ನಾವು ಅದು ಹೋರಾಟನ ಮಾಡ್ಬೇಕು, ಅದ್ರ ಜೊತೆಗೆ ನಾವು ಲಾಭನ ತಗೋಬೇಕು.
ಹೌದು ಹೌದು.